ಅಲ್ಲ ಸರ್.
ಇದು ಗಣೇಶ್ ಮೂರ್ತಿ ಸರ್.
ಹಾ ಹಾ ಹಾ.
ಸಗಣಿಯಿಂದ ಗಣೇಶ್ ಮೂರ್ತಿಗಳನ್ನ ಮಾಡುವ ಒಂದು ವಿಚಾರದೊಳಗೆ ಬಂದಿನ್ರಿ.
ಸಗಣಿಯಿಂದಲೇ ಗಣೇಶ ಮೂರ್ತಿ ಸರ್.
ಹೌದೌದು, ಪರಿಸರ ಸ್ನೇಹಿ ಗಣಪತಿಗಳು ಸರ್.
ಓಹೋ ಹೋ ಹೋ, ತುಂಬಾ ಚೆನ್ನಾಗೈತೆ ಸರ್.
ಹಾ ಹೌದ್ ಸರ್, ಈ ತರ ಮಾಡ್ತೀನ್ರಿ.
ಹ್ಮ್ ಹ್ಮ್.
ನಂತರ ಮ್ಯಾಲೆ ಅಗಸೆ ಎಣ್ಣೆ ಇದಕ್ಕೆ ಹಚ್ತೀನಿ ಸರ್.
ಹ್ಮ್ ಹ್ಮ್ ಫಿನಿಶಿಂಗು ಚಲೋ ಬಂದದ್ರಿ ಸರ್.
ಫಿನ್ಸ್ ಹಾ ಸರ್, ಅದ್ರೊಳಗೆ ಏನಿಲ್ರಿ, ಬೇವಿನ ತಪ್ಲ, ಹೊಂಗಿ ತಪ್ಲ ರೀ.
ಫಿನಿಶಿಂಗ್ ಸಲುವಾಗಿ. ಹಾ ರೀ.
ಆಮೇಲೆ ಚೆಂಡು ಹೂವಿನ ಗಿಡ ಒಂದ್ ಹದಿನೈದು ದಿನ ಇಟ್ವಿ ಅಂದ್ರೆ ಔಷಧ ರೆಡಿ ಆಗತ್ರಿ. ನಾ ಯಾವುದೇ ನಮ್ದು ಕೀಟನಾಶಕವಾಗಿ ಅದನ್ನ ಉಪಯೋಗ ಮಾಡ್ಬೋದು.
ಓಕೆ. ಬ ಬಳಸ್ರಿ.
ಗೋಮೂತ್ರ ಕಲೆಕ್ಟ್ ಮಾಡಿ ಈ ತರ ಗೋಮೂತ್ರ ಹಾಕ್ತಿವ್ರಿ. ಇದ್ರಲ್ಲಿ ಹಾಕಿ ನಾವ್ ಏನದಲ್ಲ ಕಾಸ್ತೀವ್ರಿ.
ಹಾಂ ರೀ. ಹ್ಮ್ ಹ್ಮ್.
ಬೆಂಕಿ ಹಾಕಿ ಕಾಸ್ದಾಗ ಕಾಸ್ದಾಗ ಇಲ್ಲಿ ಏನೈತಲ್ರಿ, ಇದು ಏನೈತಲ್ಲ ಆವ್ಯಾಗ ಹೋಗ್ತದ್ರಿ.
ಹಾಂ ಸರ್.
ಇದು ಇದು ಅಕ- ಅಖಂಡ.
ಓಹೋ. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ಮುದ್ದೇಬಿಹಾಳ ತಾಲೂಕಿನಲ್ಲಿದ್ದೀವಿ. ಆ ಒಬ್ಬ ವಿಶೇಷವಾದ ರೈತ ಅಂತಾನೆ ಹೇಳ್ಬೋದು. ಕಳೆದ ಬಾರಿ ಕೂಡ ಇವ್ರ ತೋಟದ ವಿಡಿಯೋನ ಮಾಡಿದ್ವಿ. ಆ, ಈಗ ಹೊಸದಾಗಿ ವಿಶೇಷವಾದಂತ ಗೋ ಉತ್ಪನ್ನಗಳನ್ನ ತಯಾರು ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾಡ್ತಾ ಇದ್ದಾರೆ, ಏನೇನು ಪದ್ಧತಿಗಳನ್ನ ಅಳವಡಿಸ್ಕೊಂಡಿದ್ದಾರೆ ಮತ್ತು ಏನೇನು ಗೋ ಉತ್ಪನ್ನಗಳು ಇವ್ರ ಹತ್ರ ಸಿಗ್ತವೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್,
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಪರಿಚಯ ಹೇಳ್ರಿ ಸರ್.
ನನ್ನ ಹೆಸರು ಮುತ್ತು ಕನ್ನೂರ್ ಅಂತ ಹೇಳಿ, ಆ, ಸಾವಯವ ಕೃಷಿಕ, ಆಮೇಲೆ ಗೋ ಉತ್ಪನ್ನಗಳ ತಯಾರಿಕೆಯನ್ನು ಮಾಡ್ತಾ ಇದ್ದೀನಿ.
ಹಾ ಸರ್.
ನನ್ನ ಊರು ಬಂದು ಮುದ್ದೇಬಿಹಾಳ ತಾಲೂಕಿನ ಬಿದರಕುಂದಿ.
ಹಾ ಹಾ.
ಆಮೇಲೆ ನಮ್ಮ ತೋಟ ಇರೋದು ಗೋನಾಳ ಬಿದರಕುಂದಿ ಆ, ಮಧ್ಯದಲ್ಲಿದೆ ಸರ್.
ಮಧ್ಯದಲ್ಲಿ. ಹಾ ಹಾ ಹಾ.
ಆ, ಗೋನಾಳ ಒಂದು ಸರ್ವೆ ನಂಬರ್ದಲ್ಲೇ ಬರುತ್ತೆ.
ಈ ಗೋ ಉತ್ಪನ್ನಗಳು ಯಾವ ತರ ಸ್ಟಾರ್ಟ್ ಮಾಡಿದ್ರಿ, ಎದ್ರ ಸಲುವಾಗಿ ಮಾಡಿದ್ರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ.
ಒಂದು ಆ, ಸಾವಯವ ಕೃಷಿ ಮಾಡ್ತಾ ಇದ್ನಲ್ರಿ.
ಹ್ಮ್
ಸಾವಯವ ಕೃಷಿ ಮಾಡ್ಬೇಕಾತಂದ್ರ ಆ, ಪೂರಾ ಇದ್ರೊಳಗನ ಹೋಗ್ಬೇಕಾಗತ್ರಿ. ಆ, ಈ ಔಷಧ ಮುಕ್ತ ಒಂದು ಆ, ವಾತಾವರಣ ಸೃಷ್ಟಿ ಮಾಡೋ ಸಲುವಾಗಿ ಆ, ಈ ಲೈನಿಗೆ ನಾ ಬರ್ಬೇಕಾತ್ರಿ.
ಹ್ಮ್ ಹ್ಮ್ ಹ್ಮ್.
ಒಂದು ಗೋವುಗಳಿಂದ ಆ, ಆ, ಸ- ಕೃಷಿಗೆ ಪೂರಕವಾದ ಗೊಬ್ಬರ ಔಷಧಗಳನ್ನ ತಯಾರು ಮಾಡ್ಕೋಬಹುದು. ಆ, ಜೊತೆಗೆ ಅದರ ಉತ್ಪನ್ನಗಳಾದ ಆ, ಗೋಮೂತ್ರ, ಸಗಣಿ, ಆಮೇಲೆ ಹಾಲಿನಿಂದ ವಿವಿಧ ಉತ್ಪನ್ನಗಳನ್ನ ತಯಾರು ಮಾಡಿ ಕೊಡೋದ್ರಿಂದ ಸಮಾಜಕ್ಕೊಂದು ಸೋಷಿಯಲ್ ಸರ್ವಿಸ್ ಆದಂಗಾಗುತ್ತೆ, ಸಮಾಜ ಸೇವೆ ಮಾಡ್ದಂಗಾಗುತ್ತೆ ಅನ್ನೋ ಒಂದೇ ದೃಷ್ಟಿಯಿಂದ ಈ ಗೋ ಉತ್ಪನ್ನಗಳ ತಯಾರಿಕೆಗೆ ನಾ ಇಳಿದಿದ್ದೀನಿ.
ಹ್ಮ್ ಸರ್.
ಆ, ದಯವಿಟ್ಟು ಎಲ್ಲರೂ ಗೋ ಉತ್ಪನ್ನಗಳನ್ನ ಬಳಸ್ರಿ. ಆ, ಗೋ ಉತ್ಪನ್ನಗಳನ್ನ ಬಳಸೋದ್ರ ಜೊತೆಗೆ ಆ, ಗೋ ಸೇವೆ ಮಾಡುವಂತ ನಮ್ಮಂತ ಯುವಕರಿಗೆ ಸಪೋರ್ಟ್ ಮಾಡ್ರಿ ಅಂತ ತಮ್ಮಲ್ಲಿ ಕೇಳ್ತಾ ಇದ್ದೀನಿ.
ಸರ್, ಎಷ್ಟು ಹಸುಗಳಿದಾವ್ ಸರ್?
ನಮ್ಮಲ್ಲಿ ನಾಲ್ಕು ಹಸು ಇದಾವ್ ಸರ್.
ಹ್ಮ್ ಹ್ಮ್.
ನಾಲ್ಕು ಹಸುಗಳದಾವ್ ಸರ್.
ಯಾವ್ಯಾವ ತಳಿ ಹಸು ಅವ್ರಿ ಸರ್?
ನಾನು ಎರಡು ಗೀರ್ ಅದಾವ್ರಿ, ಆಮೇಲೆ ಎರಡು ಕಿಲಾರಿ ಇದಾವ್ರಿ.
ಹಾ ರೀ.
ನಮ್ಮ ದೇಶಿ ತಳಿ ಕಿಲಾರಿ ಇದಾವ್.
ಹ್ಮ್ ಹ್ಮ್ ಹ್ಮ್.
ಬರ್ರಿ ಸರ್ ನೋಡೋಣ.
ಹ್ಮ್ ಹ್ಮ್. ಹಳೆ ಹಳೆ ಪ ಕೊಟ್ಟಿಗೆನೇ ಆದ್ರಿ.
ಹೌದು ಸರ್, ಹಳಿ ಕೊಟ್ಟಿಗೆ ರೀ. ಈಗ ನಾ ಸ್ವಂತ ನಾನೇ ತಯಾರು ಮಾಡಿದ್ ಸರ್.
ಹ್ಮ್ ಹ್ಮ್. ಹಾ ಹಾ ಹಾ.
ಯಾವುದೇ ಲೇಬರ್ ಖರ್ಚು ಇಲ್ದೇನೆ ಸ್ವಂತ ನಾನೇ ಕಂಬ ಹಾಕೋದು, ತಗಡು ಹಾಕೋದು, ಪ್ರತಿಯೊಂದು ಕೆಲಸನೂ ನಾನೇ ಮಾಡಿದ್ದೀನಿ ಸರ್.
ಹಾ ರೀ ಸರ್. ಹ್ಮ್ ಹ್ಮ್ ಹ್ಮ್. ಸರ್, ಇದಕ್ಕ ಇದರಲ್ಲಿ ಗೋಮೂತ್ರ ಯಾವ ತರ ಕಲೆಕ್ಟ್ ಮಾಡ್ತೀರಿ, ಸಗಣಿ ಯಾವ ತರ ಕಲೆಕ್ಟ್ ಮಾಡ್ತೀರಿ?
ಗೋಮೂತ್ರ ಗೋಮೂತ್ರ ಏನ್ ನಾನು ಅರ್ಕದ ಸಲುವಾಗಿ ರೀ, ಬೆಳಗಿನ ಜಾವದೊಳಗೆ ಏನ್ ಬ್ರಾಹ್ಮಿ ಮುಹೂರ್ತದೊಳಗೆ ಇರ್ತಲ್ರಿ, ಆ ನೆಲಕ್ಕೆ ಬೀಳ್ದಂಗನ ಗೋಮೂತ್ರ ಕಲೆಕ್ಟ್ ಮಾಡ್ತೀನಿ ರೀ.
ಹಾ ಸರ್.
ಇದ್ರಲ್ಲಿ ನಾ ಕಲೆಕ್ಟ್ ಮಾಡ್ತೀನಿ ರೀ.
ಹಾ ಹಾ ಹಾ.
ಐದು ಗಂಟೆಗೆ ಗೋಮೂತ್ರ ಕಲೆಕ್ಟ್ ಮಾಡಿ ಅದನ್ನ ನಾವು ಅರ್ಕ ಮಾಡಿ ಕೊಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ನಂತರದ ಗೋಮೂತ್ರ ಸಗಣಿ ಏನಾಗುತ್ತಲ್ರಿ, ನಾವು ಗೊಬ್ಬರ ಸಲುವಾಗಿ ರೀ ನಾವು ಹಂಗೆ ಬಿಟ್ಬಿಡ್ತೀವಿ ರೀ.
ಹಾ ರೀ.
ಕಸ ಗಿಸ ಏನ್ ಹೊಡಿದಿಲ್ರಿ.
ಇಲ್ಲೆಲ್ಲ ಈ ಕಸ ಏನು ಕ್ಲೀನ್ ಮಾಡೋದಿಲ್ರಿ? ಎಷ್ಟ್ ದಿನ ಎಷ್ಟ್ ದಿನ ಈ ತರ ಬಿಡ್ತೀರಿ ಸರ್?
ಕಸ ಹೌದು ಸರ್, ನಾವು ಒಂದಿನ ಪೂರ್ತಿ ಬಿಡ್ತೀವಿ ಸರ್.
ಹ್ಮ್.
ಇದೇನ್ ನಮ್ದು ದನಗಳು ಆಕಳುಗಳು ಏನ್ ತಿಂದ್ ಬಿಡ್ತಾವಲ್ರಿ, ಅವು ವೇಸ್ಟೇಜ್ ಏನಂತ ನಾವು ಹಂಗೆ ಚೆಲ್ತೀವಲ್ಲ, ಅದನ್ನೇನೈತಿ ಆಕಳ ಕಾಲೊಳಗೆ ಹಾಕ್ತಿವ್ರಿ.
ಹಾಂ ಸರ್.
ಅದು ಗೋಮೂತ್ರ ಸಗಣಿ ಒಳಗೆ ಮಿಕ್ಸ್ ಆಗ್ತದೆ ಸರ್.
ಹಾಂ ಹಾಂ ಹಾಂ. ಹಾಂ ಹಾಂ
ಒಂದಿನ ಆದ್ಮೇಲೆ ಅದನ್ನ ಏನದ ಕ್ಲೀನ್ ಮಾಡ್ತೀವಿ ಸರ್. ಒಂದಿನ ಪೂರ್ತಿ ಹಂಗೆ ಬಿಡ್ತೀವಿ.
ಹ್ಮ್ ಹ್ಮ್. ಈ ತರ ಮಾಡೋದ್ರಿಂದ ಗೋಮೂತ್ರ ವೇಸ್ಟ್ ಆಗೋದಿಲ್ಲ ಈ ಗೋ
ನಂತರ ಗೋಮೂತ್ರ ವೇಸ್ಟ್ ಆಗೋದಿಲ್ರಿ. ಆಮೇಲೆ ಬೇಗ ಕಳೀತದ್ರಿ ಅದು.
ಹಾಂ ರೀ.
ಬೇಗ ಇದು ಗೊಬ್ಬರಕ್ಕೆ ಜಲ್ದಿ ತಯಾರಾಗಕ ಇದೊಂದು ಅನುಕೂಲ ಆಗತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ಹಿಂಗಾಗಿ
ಹಸುಗಳಿಗೆ ಯಾವ ಮೇವಿನ ವ್ಯವಸ್ಥೆ ಯಾವ ತರ ಮಾಡ್ಕೊಂಡ್ರಿ ಸರ್?
ಹಸುವಿಗೆ ನಮ್ದು ಜೋಳದ ಕಣಕಿ ಕೊಡ್ತೀವ್ರಿ.
ಹಾಂ ರೀ.
ಆ ವ- ಅದ್ರ ಜೊತೆಗೆ ಏನೈತಿ ಹೈಬ್ರಿಡ್ ರೆಡ್ ನೇಪಿಯರು, ಆಮೇಲೆ ಗ್ರೀನ್ ನೇಪಿಯರ್ ಐತಿ ಸರ್.
ಹಾಂ ಹಾಂ.
ಗಿನಿ ಗ್ರಾಸು ಒಂದು ಎರಡು ಮೂರು ವೆರೈಟಿ ಮೇವಿನ ಬೆಳೆ ಹಾಕೊಂಡಿದ್ದೀನಿ ಸರ್.
ಹಾಂ ಹಾಂ ಹಾಂ.
ಅದನ್ನ ಕೊಡ್ತೀನಿ ಸರ್ ಆಕಳುಗಳಿಗೆಲ್ಲ. ಆಮೇಲೆ ಶೇಂಗಾದ ಹಿಂಡಿ ಕೊಡ್ತೀನಿ ರೀ, ಆ ಮೆಕ್ಕೆಜೋಳ ನುಚ್ಚು, ಈ ತ ವಿವಿಧ ಒಂದು ಇದನ್ನು ಕೊಡ್ತೀನಿ ಸರ್ ಎಲ್ಲ.
ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ಆ, ಇದು ಗೋಮೂತ್ರ ಅರ್ಕದ ಬಾಯ್ಲರ್ ಸರ್ ಇದು.
ಓಹೋ, ಗೋಮೂತ್ರ ಅರ್ಕಕ್ಕೆ ಈ ತರ ರೆಡಿ ಮಾಡ್ಕೊಂಡ್ರಿ.
ಹೌದು ಹೌದು ಹೌದು, ನಾವು ಮಾಡ್ಕೊಂಡಿದ್ರಿ ಇದು.
ಹ್ಮ್ ಹ್ಮ್. ಇದ್ರದ್ದೇನು ವಿಶೇಷತೆ ಅದ್ರಿ? ಯಾವ ತರ ಇದ್ರಲ್ಲಿ ಪ್ರೊಸೆಸಿಂಗ್ ಆಗ್ತದೆ?
ಅಲ್ಲಿ ಏನ್ ಗೋಮೂತ್ರ ಕಲೆಕ್ಟ್ ಮಾಡ್ತೀವಲ್ರಿ, ಬೆಳಗಿನ ಜಾವದಾಗ ಬ್ರಾಹ್ಮಿ ಮುಹೂರ್ತದಾಗ ಏನು ಗೋಮೂತ್ರ ಕಲೆಕ್ಟ್ ಮಾಡ್ತೀವಲ್ರಿ, ಇದ್ರಲ್ಲಿ ನಾವು ಹಾಕ್ತಿವಿ ಗೋಮೂತ್ರ.
ಹಾಂ ಸರ್. ಹಾಂ ರೀ. ಹಾಂ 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 ಹಾಂ.
ಇದ್ರಲ್ಲಿ ಆ ಈ ತರ ಗೋಮೂತ್ರ ಕಲೆಕ್ಟ್ ಮಾಡಿ ಈ ತರ ಗೋಮೂತ್ರ ಹಾಕ್ತಿವ್ರಿ. ಇದ್ರಲ್ಲಿ ಹಾಕಿ ನಾವು ಏನದಲ್ಲ ಕಾಸ್ತೀವ್ರಿ.
ಹಾಂ ರೀ. ಹ್ಮ್ ಹ್ಮ್.
ಬೆಂಕಿ ಹಾಕಿ ಕಾಸ್ದಾಗ ಕಾಸ್ದಾಗ ಇಲ್ಲಿ ಏನೈತಲ್ರಿ, ಇದು ಏನೈತಲ್ಲ ಆವ್ಯಾಗ ಹೋಗ್ತದ್ರಿ.
ಹಾಂ ಸರ್.
ಇದು ಇದು ಅಖ ಅಖಂಡ ಐತ್ರಿ, ಇದು ಏಕ ಐತ್ರಿ, ಇದು ಪೈಪ್ ಇರೋದು ಸ್ಟೀಲ್ ಪೈಪು.
ಓಹೋ. ಹ್ಮ್ ಹ್ಮ್ ಹ್ಮ್. ಹ್ಮ್.
ಆ ಇದು ಇಲ್ಲಿ ಏನೈತಲ್ಲ ಅದು ಆವಿಯಾಗಿ ಹೋಗೋದು ಹೋಗೋ ಟೈಮ್ದಲ್ಲಿ ಅದನ್ನ ನಾವ್ ಏನಾದ್ರು ನೀರ್ ಹಾಕ್ತಿವ್ರಿ.
ಓಹೋ.
ನೀರ ಸುತ್ತು ಕಡೆ ನಿಂತು ಕೂಲ್ ಆಗ್ತದ್ರಿ.
ಕೂಲ್ ಆಗ್ತದ್ರಿ.
ಶೀತಲೀಕರಣ ಅಂದ್ರಿ. ಈ ಶೀತಲೀಕರಣ ಮಾಡಿದಾಗ ಮುಂದೆ ಏನು ಬರುತ್ತಲ್ರಿ, ಅದು ಆವಿಯಾಗಿ ಹೋಗುದೇನ್ ಡ್ರಾಪ್ ಆಗಿ ಬೀಳ್ತದ್ರಿ.
ಹಾಂ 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 ಹಾಂ. ಹಾಂ ರೀ.
ಅದು ಗೋಮೂತ್ರ ಅರ್ಕ ರೀ.
ಓಹೋ ಹೋ. ಆ ತರ ಆವಿ ಆವಿಯಿಂದ ಬರುವಂತ ಹನಿನ ಕಲೆಕ್ಟ್ ಮಾಡ್ತೀರಿ.
ಹೌದು ಹೌದ್ ಹೌದ್ ಹೌದು, ಅದ ಏನ್ ಹನಿ ಬೀಳ್ತದಲ್ರಿ, ಅದನ್ನ ನಾವ್ ಏನೈತಲ್ಲ ಈ ತರ ಕಲೆಕ್ಟ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಕಲೆಕ್ಟ್ ಮಾಡಿ ಇಲ್ಲಿ ಬ್ಯಾ ಇಲ್ಲಿ ಹಾಕಿವಿ ನೋಡ್ರಿ, ಈ ತರ ನಾವು ಕಲೆಕ್ಟ್ ಮಾಡ್ಕೋತೀವಿ ಸರ್.
ಓಹೋ ಹೋ ಹೋ.
ಇದು ನಮ್ಗ ಬೆಳಗಿನ ಜಾವದಲ್ಲಿ ಗೋಮೂತ್ರ ಕಲೆಕ್ಟ್ ಮಾಡಿ ಒಂದ್ ಮೂರ್ ತಾಸ್ನ್ಯಾಗನ ಅದನ್ನ ಬಟ್ಟಿ ಇಳಿಸೋ ಕೆಲಸ ನಾವು ಮಾಡ್ತೀವಿ ರೀ. ಡಿಸ್ಟಿಲೇಷನ್ ಮಾಡಿ.
ಹ್ಮ್ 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 ಹ್ಮ್.
ಆ
ಸರ್, ಈಗ ಆ, ಇದೇನು ಕುದ್ದ ಆವಿಯಾಗಿ ಹೋಗಿರ್ತದಲ್ರಿ, ಅದನ್ನ ಗೋಮೂತ್ರ ಅರ್ಕ ಮಾಡ್ತೀರಿ.
ಹಾ ಸರ್, ಹೌದ್ರಿ.
ಅವ್ ಅದ್ರಲ್ಲಿ ಮಿಕ್ಕಿದ್ದ ಏನ್ ಕೆಲ್ಸಕ್ಕೆ ಬರ್ತರಿ?
ಮಿಕ್ಕಿದ್ದೇನೈತಲ್ರಿ ನಮ್ಗ ಬೆಳೆಗಳಿಗೆ ಆ ಸಿಂಪರಣೆ ಮಾಡೋದ್ ಸಲುವಾಗಿ ಔಷಧ ರೆಡಿ ಆಗತ್ತೆ ಸರ್.
ಹ್ಮ್ ಹ್ಮ್.
ಔಷಧ ರೆಡಿ ಮಾಡ್ಕೋಬೋದ್ರಿ.
ಹ್ಮ್ ಹ್ಮ್ ಹ್ಮ್.
ಈ ದಶಪರ್ಣಿ ಆಯ್ತು.
ಹ್ಮ್ ಹ್ಮ್. ಇದೆಲ್ಲ ಇಲ್ಲಿ ಸ್ಟಾಕ್ ಮಾಡಿಟ್ರೇನ್ ಸರ್?
ಹಾ, ಈ ತರ ಸ್ಟಾಕ್ ಮಾಡಿಟ್ಟಿದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ಇದಕ್ ನಾವು ನಾಳೆ ಈಗ ಏನು ಮುಂಗಾರಿಗೆ ರೀ ಇದನ್ನ ಔಷಧ ಮಾಡಿ ಕೊಡುವ ವಿಚಾರದೊಳಗ ಅದೀನ್ರಿ, ರೈತರಿಗೆ ಅನುಕೂಲ ಆಗ್ಲಿ.
ಹ್ಮ್. ಹ್ಮ್ ಹ್ಮ್. ಅಂದ್ರೆ ಸ್ಪ್ರೇ ಸಿಂಪಡಣೆ ಮಾಡಕ್ ಬರ್ತದ್ರಿ.
ಆ ಸಿಂಪರಣೆ ಮಾಡಾಕ್ರಿ. ಅದ್ರೊಳಗೆ ಏನಿಲ್ರಿ, ಬೇವಿನ ತಪ್ಲ, ಹೊಂಗಿ ತಪ್ಲ ರೀ, ಆಮೇಲೆ ಚೆಂಡು ಹೂವಿನ ಗಿಡ ಒಂದ್ ಹದಿನೈದು ದಿನ ಇಟ್ವಿ ಅಂದ್ರೆ ಔಷಧ ರೆಡಿ ಆಗತ್ರಿ.
ಹಾಂ ರೀ.
ನಾ ಯಾವುದೇ ನಮ್ದು ಕೀಟನಾಶಕವಾಗಿ ಅದನ್ನ ಉಪಯೋಗ ಮಾಡ್ಬೋದು ಸರ್.
ಓಕೆ. ಬಳಸ್ಬೋದು.
ಹೌದು ಹೌದು.
ಓ.
ಆಮೇಲೆ ಅರ್ಕದೊಳಗ ನಾಲ್ಕೈದು ತರದ ಅರ್ಕ ನಾವು ತಯಾರು ಮಾಡ್ತೀವ್ರಿ.
ಯಾವ್ಯಾವ ಅರ್ಕ ತಯಾರು ಮಾಡ್ತೀರಿ ಸರ್?
ಆ ತುಳಸಿ ಎಲೆ ಅರ್ಕ ಮಾಡ್ತೀವ್ರಿ, ಅಮೃತ ಬಳ್ಳಿ ಅರ್ಕ ಮಾಡ್ತೀವಿ, ಆಮೇಲೆ ವೀಳ್ಯದ ಎಲೆ ಹಾಕಿ ಮಾಡುವಂತ ಅರ್ಕ ಮಾಡ್ತೀವಿ.
ಹಾಂ ರೀ. ಹಾಂ ಹಾಂ. ಹ್ಮ್ ಹ್ಮ್. ಅದ್ರದ್ದೇನು ವಿಶೇಷ ಅದ್ರಿ?
ಆ ಅಮೃತ ಬಳ್ಳಿ ಅರ್ಕ ಬಂದು ನಮ್ಮ ಬಿ ಪಿ ಶುಗರ್ದವ್ರಿಗೆಲ್ಲ ಅಮೃತ ಬಳ್ಳಿ ಅರ್ಕ ಮಾಡಿಕೊಡ್ತೇನೆ ರೀ.
ಅಮೃತ ಬಳ್ಳಿ ಅರ್ಕದ ಏನ್ ವಿಶೇಷ ರೀ? ಹ್ಞೂ ರೀ.
ಆಮೇಲೆ ಇವು ಶ್ವಾಸಕೋಶ ತೊಂದರೆ ಅಂಥದ್ದು ಏನ್ ಇರ್ತದಲ್ರಿ, ಅವ್ರಿಗೆ ಬಂದು ತುಳಸಿ ಅರ್ಕ ಅಂತ ಮಾಡಿಕೊಡ್ತೇನೆ ರೀ.
ಹ್ಞೂ ರೀ. ಹ್ಮ್ ಹ್ಮ್.
ಆಮೇಲೆ ಇವು ಇನ್ನುಳಿದ ಕ್ಯಾನ್ಸರು ಇಂಥ ಸಮಸ್ಯೆಗಳು ಏನಾದ್ರು ಸ್ಕಿನ್ ಸಮಸ್ಯೆಗಳು ಇದ್ದ ಇರ್ತಾವಲ್ರಿ, ಆ ಅರಿಶಿಣ ಅರಿಶಿಣ ನಾವೇ ಖುದ್ದು ಬೆಳಿತೀವಿ ಬೇಕಾದಷ್ಟು.
ಹಾಂ ರೀ. ಹ್ಮ್.
ಅವು ಅರಿಶಿಣ ಬೋಲ್ಟು, ಆಮೇಲೆ ನಮ್ಮದು ಆ, ಇದು ಲಕ್ಷ್ಮಣ ಫಲದ ಗಿಡ ಇದೆ ರೀ, ಆ ಎಲೆಗಳನ್ನ ಹಾಕಿ ಅದೊಂದು ಅರ್ಕ ಮಾಡಿ ಕೊಡ್ತೀನಿ ನಾವು ಸ್ಕಿನ್ ಸಮಸ್ಯೆಗಳಿಗೆ.
ಹ್ಮ್ ಹ್ಮ್. ಓಹೋಹೋ! ಚರ್ಮದ ಸಮಸ್ಯೆ ಆಗ್ಲಿ, ಕ್ಯಾನ್ಸರ್ ತೊಂದ್ರೆ ಇದ್ದವ್ರಿಗೆ.
ಹೌದೌದು, ಹಾ ಹೌದೌದು, ಅಂಥದಕ್ಕೆ ಏನೈತಲ್ರಿ ಅದನ್ನ ಮಾಡಿ ಕೊಡ್ತೀನಿ ಸರ್. ಈ ತರ ಅರ್ಕದ್ದು ನಡೀತದೆ ಸರ್.
Okay sir.
ಅದು ಏನ್ ಬಂದು ಈ ತರ ಕಲೆಕ್ಟ್ ಮಾಡಿ ನಂತರ ನಾವು ಬಾಟಲ್ಗಳಲ್ಲಿ ಈ ತರ ಪ್ಯಾಕ್ ಮಾಡ್ತೇನೆ ರೀ.
ಹಾಂ ಸರ್. ಹ್ಮ್ ಹ್ಮ್ ಹ್ಮ್.
ಇವು ಪ್ಯಾಕ್ ಮಾಡಿ ಕೊಡ್ತೇನೆ ಸರ್.
ಹಾಂ, ಏನು ಪ್ರೈಸಲ್ಲಿ ಕೊಡ್ತೀರಿ ಸರ್?
ಇದು ನೂರು ರೂಪಾಯಿ ಸರ್, ಎರಡ್ನೂರು ಎಮ್ ಎಲ್ ಇರ್ತದೆ ಸರ್.
ಹ್ಮ್ ಹ್ಮ್.
ನೂರು ರೂಪಾಯಿ ತಗೊಳ್ತೀನಿ ಸರ್.
ನೂರು ರೂಪಾಯಿ ಗೋಮೂತ್ರ ಅರ್ಕಕ್ಕೆ.
ನೂರು ರೂಪಾಯಿ ರೀ ಗೋಮೂತ್ರ ಅರ್ಕ ರೀ.
ಹ್ಮ್ ಹ್ಮ್. ಇದಲ್ದೆ ಮತ್ತೆ ಏನೇನು ತಯಾರು ಮಾಡ್ತೀರಿ?
ಇದು ಗೋಮೂತ್ರ ಅರ್ಕ ಸರ್. ಇದು ದಂತ ಮಂಜನ್ ಮಾಡ್ತೀವಿ ರೀ, ಹಲ್ಪುಡಿ ರೀ.
ಹಾಂ ಸರ್. ಓಹೋ!
ಆ, ಇದ್ರದ್ದೇನದಲ್ರಿ ಈಗ ಇದ್ರೊಳಗ ಆಕಳ ಬೆರಣಿ ಸುಡ್ತೀವ್ರಿ, ಕುಳ್ಳು ಕುಳ್ಳು ಏನ್ ಅಂತೀವಲ್ರಿ, ಆ ಕುಳ್ಳು ಏಯ್ಟಿ ಪರ್ಸೆಂಟ್ ಸುಡ್ತೀವ್ರಿ.
ಇದ್ರೊಳಗೆ ಏನೇನು ಇರ್ತದ್ರಿ? ಇದರಿಂದ ಏನು ಉಪಯೋಗ ಸರ್? ಹಾಂ ಸರ್. ಹಾಂ ರೀ. ಹಾಂ ಹಾಂ.
ಪೂರ್ತಿ ಸುಟ್ಟಾಗ ಅದು ಭಸ್ಮ ಆಗ್ತದ್ರಿ.
ಹಾಂ ರೀ.
ಆ ಏ ಒಂದ್ ಏಯ್ಟಿ ಪರ್ಸೆಂಟ್ ಸುಡ್ತೀವಿ. ಇನ್ನೂ ಅದು ಬೆಂಕಿ ಇರ್ಬೇಕಾದ್ರನ ಅದನ್ನ ಆರ್ಸ್ ಆರಿಸ್ಕೇರಿ ಅದಕ್ಕೇನೈತಲ್ರಿ, ಪ ಇದು ಯಾವ್ದು ಪಚ್ ಕರ್ಪೂರಿ, ಸೈಂಧವ ಲವಣ, ಕಲ್ಲುಪ್ಪು, ಆಮೇಲೆ ಆ, ಬೇವಿನ ಎಲೆ ಬೇವಿನ ಎಲೆ ಇರ್ತಲ್ರಿ, ಬೇವಿನ ಎಲೆನೂ ಸುಟ್ಟಿರ್ತೀವಿ, ಹೊಂಗೆ ಎಲೆ ಸುಟ್ಟು ಅದಕ್ಕೆ ಮಿಕ್ಸ್ ಮಾಡ್ತೀವಿ.
ಹಾಂ ಸರ್. ಹಾಂ ರೀ. ಹ್ಮ್. ಹ್ಮ್ ಹ್ಮ್ ಹ್ಮ್.
ನಂತರ ಬಂದು ಆ, ಅಜ್ವಾನ್ ಅಂತಾರಲ್ರಿ, ಅಜ್ವಾನ್ ಪೌಡರ್ ಹಾಕ್ತಿವ್ರಿ.
ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ನಂತರ ಸ್ವಲ್ಪ ಪ್ರಮಾಣದೊಳಗ ಕೊಬ್ಬರಿ ಎಣ್ಣೆ, ಆಮೇಲೆ ಪ- ಪಚ್ಚ ಕರ್ಪೂರ ಹಾಕ್ತಿವಿ ಸರ್. ಅದು ಅದು ಹಾಕೋದ್ರಿಂದ ಇದು ದಂತ ಮಂಜನ್ ತಯಾರಾಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್. ಓಕೆ.
ಇದರ ಪ್ರಯೋಜನ ಏನಂತಂದ್ರ ಆ ಹಲ್ಲೇನಾದ್ರೂ ಜುಮ್ ಅಂತಿದ್ರ, ಅಳಗಾಡ್ತಿದ್ರ, ಆಮೇಲೆ ಹಲ್ಲಿನ ಕಲೆಗಳು, ಬಾಯಿ ದುರ್ವಾಸನೆ ಇದಕ್ಕೆ ಹೋಗ್ತದೆ ಸರ್.
ಹಾಂ ರೀ.
ಅದ್ರ ಬಗ್ಗೆ ನಾವು ಇಷ್ಟ ಅಂತ ಹೇಳ್ಕೊಡ್ಬೋದು ಸರ್, ಹೋಗುತ್ತೆ ಅನ್ನೋ Guarantee ಹೇಳ್ಕೊಡ್ಬೋದು ಸರ್.
ಓಕೆ sir. Okay sir. ಮತ್ತೆ ಅದಲ್ದೆ ಮತ್ತೆ ಏನೇನು ಇದಾವೆ ಸರ್?
ಅದು ಅಲ್ದ ಈಗ ಆಕಳ ಸಗಣಿಯಿಂದ ಸೋಪ್ ತಯಾರು ಮಾಡ್ತೀನಿ ಸರ್.
ಸೋಪನ್ನು ತಯಾರು ಮಾಡ್ತೀರಿ ಸರ್?
ಹೌದು ಹೌದು ಸರ್, ಹೌದು.
ಹ್ಮ್ ಹ್ಮ್.
ಆ, ಇದು ಆಕಳ ಸಗಣಿ ಪೌಡ್ರು, ಮುಲ್ತಾನಿ ಮಣ್ಣು, ಕಡಲೆ ಹಿಟ್ಟು, ಅರಿಶಿಣ ಪುಡಿ, ಲೋಳೆ ಸರದ ರಸ, ಆಮೇಲೆ ಬೇವಿನ ಎಲೆ ರಸ, ತುಳಸಿ ಎಲೆ ರಸ, ಆಮೇಲೆ ಕೊಬ್ಬರಿ ಎಣ್ಣೆ, ಇದರ ಮಿಕ್ಸ್ ಮಾಡಿ ಗೋಮೂತ್ರ ಅರ್ಕದಲ್ಲೇ ಇದನ್ನ ತಯಾರು ಮಾಡ್ತೀವ್ರಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ. ಹ್ಮ್ ಹ್ಮ್. ಹಾಂ ಸರ್. ಹಾಂ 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 ಹಾಂ.
ನೀರು ನೀರು ಅದನ್ನು ಯೂಸ್ ಮಾಡೋದಿಲ್ರಿ ನಾವು.
ನೀರು ಮಿಕ್ಸ್ ಮಾಡಲ್ಲ.
ಮಿಕ್ಸ್ ಮಾಡುವ ನಾವು ಏನದು ಅದನ್ನ ಇದು ಮಾಡ್ಬೇಕಾದ್ರೆ ಗೋಮೂತ್ರ ಅರ್ಕದಿಂದನ ಮಾಡ್ತೀನಿ ಸರ್.
ಓಕೆ ಸರ್. ಇದರಲ್ಲಿ ಎಷ್ಟು ವಿಧ ಅವ್ರಿ ಸೋಪ್ನಾಗ ಒಂದೇ ಐಟಮ್ ಆದ್ರೆ?
ಈ ಸೋಪ್ನಲ್ಲಿ ಪಂಚಗವ್ಯ ಸೋಪ್ಗಳು ಅವೆಲ್ಲ ಬೇರೆ ಬೇರೆ ವಿಧಗಳು ಅದಾವ್ರಿ.
ಹಾಂ ರೀ.
ಬಟ್ ನಾ ತಯಾರು ಮಾಡೋದು ಇದು ಸಗಣಿ ಸೋಪು ಅಂತ ಹೇಳಿ ಆ ಇದನ್ನ ತಯಾರು ಮಾಡ್ತೀನಿ.
ಹಾಂ ಸರ್.
ಇದ್ರ ಉಪಯೋಗ ಹೇಳ್ಬೇಕು ಅಂತಂದ್ರ ಸ್ಕಿನ್ ಸಮಸ್ಯೆಗಳು ಏನೇ ಇದ್ರು ಸಹಿತ ಚಿಬ್ಬು, ಇಸುಬು, ತೊನ್ನು, ಆಮೇಲೆ ಹಾ ತೊನ್ನು ಸಹಿತ ಹೋಗ್ತದೆ ಸರ್, ಕ್ರಮೇಣ ಹೋಗ್ತದ್ರಿ, ಭಾಳ ಕ್ರಮೇಣ ನಿಧಾನ ಹೋಗಿ ಹೋಗ್ತದೆ ಸರ್ ಅದು.
ಹಾಂ ರೀ. ಚರ್ಮದ ಸಮಸ್ಯೆಗಳೆಲ್ಲ ಹೋಗ್ ಹ್ಮ್ ಹ್ಮ್. ಹ್ಮ್.
ಆ ಆ, ಆಮೇಲೆ ಬಂದು ಈಗ ತ- ತಲೆ ಒಳಗೆ ಹೊಟ್ಟಾಗ್ತದಲ್ರಿ, ಹೊಟ್ಟು ಹೋಗ್ತದ್ರಿ.
ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇಂಥ ಬಿಸಿಲು ಐತಲ್ರಿ, ಇಂಥ ಬಿಸಿಲಾಗೂ ಸಹಿತ ನಿಮಗೆ ಬಿಸಿಲು ಹತ್ತದಿಲ್ರಿ, ಅಷ್ಟು ಕೋಲ್ಡ್ ಆಗಿ ಕೆಲಸ ಮಾಡ್ತದೆ ಸರ್.
ಹ್ಞೂ, ಕೆಲಸ ಮಾಡ್ತದೆ.
ನಂಬರ್ ಒನ್ ಇದೆ.
ಸ್ಕಿನ್ನ ಪ್ರೊಟೆಕ್ಟ್ ಮಾಡ್ತದೆ ರೀ.
ಹೌದು ಸರ್, ಹೌದು ಹೌದು.
ಹ್ಮ್ ಹ್ಮ್ ಹ್ಮ್.
ಇದು ಬಂದು ಸೋಪ್ ರೀ. ಇದಕ್ಕೆ ಪ್ರೈಸ್ ಬಂದು ಐವತ್ತು ರೂಪಾಯಿ ಮಾಡಿದೀನಿ ಸರ್, ಎಪ್ಪತ್ತು ಗ್ರಾಮ್ ಇರುತ್ತೆ ಸರ್.
ಹಾಂ ಹಾಂ ಹಾಂ.
ಆಮೇಲೆ ದಂತ ಮಂಜೇನ್ ಬಂದು ಎಪ್ಪತ್ತು ರೂಪಾಯಿ ಸರ್ ಇದು, ಆ, ನೂರು ಗ್ರಾಮ್ ಇರುತ್ತೆ ಸರ್.
ಹಾಂ ಸರ್. ಹಾಂ ಸರ್, ನೂರು ಗ್ರಾಮ್ಗೆ ಎಪ್ಪತ್ತು ರೂಪಾಯಿ.
ನೂರು ಗ್ರಾಮ್ ಹೌದು.
ಇದು ಬಂದು ಆ ವಿಭೂತಿ ಸರ್. ಇದು
ಹಾಂ, ವಿಭೂತಿಯಲ್ಲಿ ಎಷ್ಟು ಟೈಪ್ ಮಾಡಿರಿ ಸರ್?
ವಿಭೂತಿ ಒಳಗ ಈ ತರ ಈ- ಈ ರೌಂಡ್ ಶೇಪ್ ಮಾಡ್ತೀವ್ರಿ.
ಹಾಂ ರೀ.
ಇದೊಂದು ವಿಭೂತಿ ತಯಾರು ಮಾಡ್ತೀವ್ರಿ.
ಹಾಂ ಹಾಂ ಹಾಂ.
ವಿಭೂತಿ ಪ್ರೊಸೀಜರ್ ಹೇಳ್ಬೇಕು ಅಂತಂದ್ರ ಈ ತರ ಆ, ಕುಳ್ಳುಗಳು ರೆಡಿ ಮಾಡ್ಕೋತೀನ್ರಿ.
ಹಾಂ ಸರ್.
ಕುಳ್ಳದವಲ್ರಿ, ಕುಳ್ಳು ರೆಡಿ ಮಾಡ್ಕೊಂಡು ಅವು ಒಣಗಿದ ಮೇಲೆ ಈಗ ನಾವು ಇದು ಅಗ್ನಿಕುಂಡಕ್ಕ ಆ, ಹಾಕಿ ನಾವು ಸುಡ್ತೀವ್ರಿ.
ಹಾಂ ಸರ್. ಹಾಂ ರೀ.
ಅದ್ರ ಮೇಲೆ ಬ್ಯಾರಲ್ ಡಬ್ಬ ಹಾಕಿ ಹಾಕಿದೀನ್ರಿ ನಾನು.
ಹಾಂ ಹಾಂ ಹಾಂ.
ಅದನ್ನ ಯಾಕೆ ಹಾಕಿನಿ ಅಂತಂದ್ರ ನಾವು ಹೊಲದಾಗ ಕೃಷಿಕರಲ್ರಿ, ಆ, ಅದು ಪ್ರೊಸೀಜರ್ ಆಗ್ಬೇಕಾದ್ರೆ ಒಂದ್ ಏಳೆಂಟು ತಾಸು ಗಟ್ಲೆ ಉರುಬೇಕಾಗತ್ರಿ.
ಹಾಂ ರೀ. ಹ್ಞೂ ರೀ.
ಆ, ಇವೇನಾದ್ರ ಬೆಂಕಿ ಅನಾಹುತಗಳು ಸಂಭವಿಸ್ತಾವ ಅನ್ನೋ ದೃಷ್ಟಿಯಿಂದ ರೀ ಅದು ಬ್ಯಾರಲ್ಗೆ ಹಾಕಿ ಮ್ಯಾಲೆ ಅದಕ್ಕೆ ಏನದ ತಗಡ್ ಹಾಕ್ತೀನಿ ಸರ್, ಮುಚ್ತೀನಿ ರೀ.
ಹಾಂ ಹಾಂ. ಹಾಂ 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 ಹಾಂ.
ಅದು ಅದು ಅದನ್ನೇನೈತಲ್ರಿ ಆ ಬೂದಿ ತಗೊಂಡು ಈ ತರ ಸರ್ ಇಪ್ಪತ್ತೊಂದ್ ದಿನ ನಾವು ನೀರೊಳಗೆ ನೆನೆ ಹಾಕ್ತೀನಿ ರೀ. ಹೌದು ಸರ್, ನೆನೆ ಹಾಕ್ತೇನೆ ರೀ.
ನೆನಿಡ್ಬೇಕೇನ್ರಿ ಅದನ್ನ? ಓಹೋ ಹೋ. ಈಗ ಪ್ರೊಸೆಸಿಂಗ್ ನಡದದ್ರಿ ಅದು?
ಹೌದ್ರಿ, ನಡೀತದ ಸರ್ ಇದು.
ಹ್ಞೂ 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 ಹ್ಞೂ.
ನೆನೆ ಹಾಕಿ ನಂತರ ಇದನ್ನ ಏನೈತಿ ಆ ಕಾಟನ್ ಬಟ್ಟಿ ಒಳಗ್ರಿ, ಬಟ್ಟಿ ಒಳಗ್ ಸೋಸ್ತೀನಿ ರೀ.
ಹಾಂ ರೀ. ಹಾಂ ಹಾಂ.
ಸೋಸ್ ತೆಗೆದಾಗ ಕೆಳಗೇನು ಉಳಿತಲ್ರಿ ಅದು ನೀರ್ ಮ- ಅದು ನೀರ್ ಕ್ಲೀನ್ ಮಾಡ್ರಿ.
ಹಾಂ ರೀ. ಹಾಂ ರೀ.
ಅದನ್ನ ಏನೈತಿ ನಾವು ತಟ್ಟಿನ ಚೀಲದ ಮೇಲೆ ಸಣ್ಣ ಸಣ್ಣ ಗಾತ್ರದ ಉಂಡಿ ಮಾಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಅದೊಂದು ಹತ್ತು ಹದಿನೈದು ನಿಮಿಷದೊಳಗ ಅದು ನೀರಿನ ಅಂಶ ಎಲ್ಲ ಕಡಿಮೆ ಆದ್ಮೇಲೆ ನಮ್ಗೆ ಯಾವ ಆಕಾರ ಬೇಕು ಆ ತರದ್ ಏನೈತಿ ಇವನು ತಟ್ಕೊಳ್ತೀವಿ ಸರ್.
ಹಾಂ ರೀ. ತಟ್ಕೊಳ್ತೀರಿ. ಹ್ಞೂ ಹ್ಞೂ ಹ್ಞೂ.
ತಟ್ಕೊಂಡು ಇದನ್ನ ಏನೈತಿ ನಾವು ಸುಡ್ತೀವಿ ಸರ್ ಇದನ್ನ.
ಹಾಂ ಹಾಂ.
ಹಾ ಹೌದು, ಎರಡ್ ಸಾರಿ ಸುಡ್ಬೇಕಾಗತ್ರಿ.
ಮತ್ತೊಂದು ಸರ್ತಿ ಸುಡ್ಬೇಕು ರೀ. ಹ್ಞೂ ಹ್ಞೂ.
ಎರಡ್ ಸಾರಿ ಸುಟ್ಟಾಗ ಮಾತ್ರ ಇದು ಇಷ್ಟ್ ಇಷ್ಟು ಆ ವಿಭೂತಿ, ಶುದ್ಧ ವಿಭೂತಿ ಬಿಳಿ ಇದಾಗಿ ತಯಾರಾಗ್ತದೆ ಸರ್.
ವಿಭೂತಿ ಆಗ್ತದೆ. ಹಾಂ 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 ಹಾಂ.
ಈ ತರ ವಿಭೂತಿ ಮಾಡ್ತೀವಿ ಸರ್.
ಹ್ಞೂ.
ಇದ್ರ ಪ್ರೈಸ್ ಬಂದು ಇಪ್ಪತ್ತೈದು ರೂಪಾಯಿ ಮಾಡ್ತೀನಿ ಸರ್. ಒಂದ್ ರೂಪಾಯಿ ಇಪ್ಪತ್ತೈದು ರೂಪಾಯಿ ಒಂದು ಒಂದಕ್ಕೆ ಬಂದು.
ಇಪ್ಪತ್ತೈದು ರೂಪಾಯಿ. ಹ್ಞೂ ಹ್ಞೂ ಹ್ಞೂ. ಇವೇನೋ ಮೂರ್ತಿಗಳ ಥರ ಕಾಣ್ತವಲ್ಲ ಸರ್?
ಇದು ಗಣೇಶ್ ಮೂರ್ತಿ ಸರ್.
ಹಾಂ ಹಾಂ ಹಾಂ.
ಸಗಣಿಯಿಂದ ಗಣೇಶ್ ಮೂರ್ತಿಗಳನ್ನ ಮಾಡುವ ಒಂದು ವಿಚಾರದೊಳಗೆ ಬಂದಿನ್ರಿ.
ಸಗಣಿಯಿಂದಲೇ ಗಣೇಶ ಮೂರ್ತಿ ಸರ್.
ಹೌದೌದು, ಪರಿಸರ ಸ್ನೇಹಿ ಗಣಪತಿಗಳು ಸರ್.
ಓಹೋ ಹೋ ಹೋ, ತುಂಬಾ ಚೆನ್ನಾಗೈತೆ ಸರ್.
ಹಾ ಹೌದು ಸರ್, ಈ ತರ ಮಾಡ್ತೀನಿ ರೀ.
ಹ್ಞೂ ಹ್ಞೂ.
ನಂತರ ಮೇಲೆ ಅಗಸೆ ಎಣ್ಣೆ ಇದಕ್ಕೆ ಹಚ್ತೀನಿ ಸರ್.
ಹ್ಞೂ ಹ್ಞೂ. ಫಿನಿಶಿಂಗು ಚಲೋ ಬಂದದ್ರಿ ಸರ್.
ಫಿನ್ಸ್ ಹಾ ಸರ್, ಫಿನಿಶಿಂಗ್ ಸಲುವಾಗಿ.
ಯಾವುದೇ ಕಲರ್ ಇಲ್ಲ, ಯಾವುದೇ ಕೆಮಿಕಲ್ ಇಲ್ಲ.
ಇಲ್ಲ ಇಲ್ಲ ಸರ್, ಏನಿಲ್ಲ ಸರ್.
ಹ್ಞೂ ಹ್ಞೂ.
ಇದನ್ನ ಈ ಗಣೇಶ ಮೂರ್ತಿಗಳು ಅತಿ ಪೂಜೆಗೆ ಇದು ಬಹಳ ಯೋಗ್ಯ ಸರ್.
ಸರ್, ಕ ಕರೆಕ್ಟೇ, ಆದ್ರೆ ಸಗಣಿ ಗಟ್ಟಿ ಬರ್ಬೇಕಂದ್ರೆ ಇದಕ್ಕೆ ಏನ್ ಮಿಕ್ಸ್ ಮಾಡ್ತೀರಿ ಸರ್?
ಹಾ ಸರ್.
ಯಾಕಂದ್ರೆ
ಸಗಣಿ ಗಟ್ಟಿ ಬರ್ಬೇಕಂದ್ರ ನಾನು ಸ್ವಲ್ಪ ಪ್ರಮಾಣದೊಳಗ ಅನ್ನದ ಗಂಜಿ ಹಾಕ್ತೀನಿ ರೀ.
ಹಾಂ ರೀ.
ಮುಲ್ತಾನಿ ಮಣ್ಣು ಮಿಕ್ಸ್ ಮಾಡ್ಕೋತೀನಿ ಸರ್.
ಅನ್ನದ ಗಂಜಿ, ಮುಲ್ತಾನಿ ಮಣ್ಣು.
ಸ್ವಲ್ಪ ಪ್ರಮಾಣದೊಳಗೆ ಮುಲ್ತಾನಿ ಮಣ್ಣು ರೀ.
ಹ್ಞೂ ಹ್ಞೂ.
ಹಾ ಮಾಡ್ಕೊಂಡು ಏನಿಲ್ಲ ಸರ್, ಅವೆರಡು ನಾವು ಮಿಕ್ಸ್ ಮಾಡ್ಕೊಂತೀನಿ ರೀ.
ಅದನ್ನ ಬಿಟ್ರೆ ಯಾವುದೇ ಕೆಮಿಕಲ್ ಇಲ್ರಿ? ಹ್ಞೂ ಹ್ಞೂ.
ಮಿಕ್ಸ್ ಮಾಡ್ಕೊಂಡು ಒಂದು ಒಂದು ಒಂದ್ ತಾಸು ಮುಂಚಿತವಾಗಿ ಮಿಕ್ಸ್ ಮಾಡಿ ಇಡ್ತೀನಿ.
ಹಾಂ ರೀ.
ನಂತರ ಅದನ್ನ ಅಚ್ಚಿಗೆ ಹಾಕಿ ನಾನು ತೆಗಿಯೋ ಕೆಲಸ ಮಾಡ್ತೇನೆ ರೀ.
ಮೋಲ್ಡ್ ಇದಾವೇನು ಸರ್?
ಮೋಲ್ಡ್ ಇದೆ ಸರ್, ಮೋಲ್ಡ್ ಇದೆ. ಫಸ್ಟ್ ಮೋಲ್ಡ್ ತರಿಸ್ಬೇಕಾದ್ರೆ ಅವ್ರು ಹೇಳಿದ್ರು ನಾಗ್ಪುರದಿಂದ ತರಿಸಿದಾಗ ಎಲ್ಲರಿಗೂ ನಾವು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮಾಡೋರ್ಗೆ, ಮಣ್ಣಿನ ಗಣಪತಿ ಮಾಡೋರ್ಗೆ ಕೊಡ್ತೀವ್ರಿ, ನೀವು ಗೋಮಯದ ಗಣಪತಿಗಳು ಮಾಡ್ತಿರಲ್ಲ ಆಗ್ತವೇನಿಲ್ಲ ನೋಡ್ರಿ ಅಂತ ಹೇಳಿದ್ರು ಅವರು.
ಹ್ಞೂ. ಹಾಂ ಸರ್. ಹ್ಞೂ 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 ಹ್ಞೂ.
ನಮ್ಮ ಫಸ್ಟ್ ಒಂದು ನಾಲ್ಕೈದು ಸಾರಿ ನಮ್ಮ ಫೇಲ್ ಆದವು ರೀ, ಬರ್ಲಿಲ್ಲ.
ಹಾಂ ಸರ್.
ನಂತರ ಅದ್ರೊಳಗೆ ಏನ್ ಮಾಡ್ಬೇಕು ಒಂದು ಒಂದು ಆ, ಮುಂಚಿತವಾಗಿ ಒಂದ್ ಎರಡ್ ಮೂರು ಎರಡ್ ತಾಸು ನೆನೆ ಇಟ್ಟು ಮಾಡಿ ಒಂದು ಒಂದ್ ಲೆಕ್ಕಕ್ಕೆ ತಂದಿದ್ದೀನಿ ಸರ್. ಈ ತರ ಗಣಪತಿಗಳು ತಯಾರು ಮಾಡಿ ಕೊಡ್ತೇನೆ ರೀ.
ಹ್ಞೂ ಹ್ಞೂ. ಹ್ಞೂ.
ಪರಿಸರ ಸ್ನೇಹಿ ಗಣಪತಿಗಳು ಸರ್.
ಹಾಂ ರೀ.
ಪರಿಸರ ಸ್ನೇಹಿ ಗಣಪತಿ. ಆಮೇಲೆ ಇದು ನಾಳೆ ನಾವು ಈಗ ಗಣೇಶ ಚೌತಿ ಒಳಗ ಕೂಡ್ಸಿ ವಿಸರ್ಜನೆ ಮಾಡ್ತೀವಲ್ರಿ.
ಹ್ಞೂ.
ನಂತರ ವಿಸರ್ಜನೆ ಮಾಡೋದು ಬಹಳ ಸರಳ ಸರ್. ಇದು ಒಂದು ಬಕೆಟ್ನೊಳಗ್ರಿ ನೀರಿನೊಳಗೆ ಇದನ್ನ ಹಾಕ್ಬಿಟ್ರೆ ಒಂದು ದಿನದೊಳಗೆ ಇದು ಇದು ಗೊಬ್ಬ ದ್ರವರೂಪದ ಗೊಬ್ಬರ ಆಗಿ ತಯಾರಾಗ್ತದ್ರಿ.
ಹೌದು ಸರ್. ಹಾಂ ರೀ. ಹ್ಮ್ ಅದನ್ನ ಮತ್ತೆ ನಮ್ಮ ಗಿಡಗಳಿಗೆ ಬಳಸ್ಬೋದು.
ಹೂವಿನ ಗಿಡಗಳು, ಹಣ್ಣಿನ ಗಿಡಗಳಿಗೆ ಇದನ್ನ ಹಾಕಿ ಯೂಸ್ ಮಾಡ್ಬೋದ್ರಿ.
ಹಾಂ.
ಯಾವುದೇ ಕೆಮಿಕಲ್ ಯೂಸ್ ಮಾಡಿರೋದಿಲ್ರಿ. ದಯವಿಟ್ಟು ಇಂಥವೆಲ್ಲ ಬಳಸ್ರಿ ಅಂತ ನಾ ಹೇಳಕ್ ಪ್ರಯತ್ನ ಮಾಡ್ತೇನೆ ರೀ.
ಓಕೆ ಸರ್.
ಹಾ ಸರ್, ಇದ್ರ ಪ್ರೈಸ್ ಬಂದು ಎರಡ್ನೂರು ರೂಪಾಯಿ ಮಾಡಿದ್ದೀನಿ ಸರ್ ನಾನು, ಎರಡ್ನೂರು ರೂಪಾಯಿ.
ಎರಡು ನೂರು ರೂಪಾಯಿ. ಸ ಇದರಲ್ಲಿ ಬೇರೆ ಬೇರೆ ಸೈಜ್ ಇದಾವೆ ರೀ, ಒಂದೇ ಸೈಜ್?
ಇದು ಇದಾವೆ ಸರ್, ಇನ್ನೂ ಮಾಡೋ ವಿಚಾರದಾಗ ಅದೀನಿ ರೀ.
ಹಾಂ ಸರ್.
ಈಗ ಬಂದು ಇದು ಎಂಟು ಇಂಚಿಂದ ಐತ್ರಿ, ಇನ್ನೂ ದೊಡ್ಡದು ಮಾಡೋ ವಿಚಾರ ಐತಿ ಸರ್.
ಹ್ಞೂ ಹ್ಞೂ. ಓಕೆ.
ಇದು ಬಂದು ತುಪ್ಪ ಸರ್ ಇದು.
ಓಹೋ.
ಹಾ, ತುಪ್ಪ ರೀ. ಈ ಸಣ್ಣದು ಆಕಳ ಜವಾರಿ ಆಕಳ ತುಪ್ಪ ರೀ.
ಆ ಆಕಳ ತುಪ್ಪ. ಹ್ಞೂ ಹ್ಞೂ.
ಇದು ಬಂದು ಇವು ಗ- ಗೊರಕೆ ಸಮಸ್ಯೆಗಳು ಇರ್ತಾವಲ್ರಿ ಅವ್ರಿಗೆ.
ಹಾಂ ರೀ.
ಆಮೇಲೆ ಇವು ತ- ತಲೆನೋವು ರೀ, ಅರ್ಧ ತಲೆನೋವು, ಆ, ತಲೆನೋವುದವ್ರಿಗೆ ಇವೆಲ್ಲ, ಆಮೇಲೆ ಕಣ್ಣಿನ ಸಮಸ್ಯೆಗಳಿಗೆಲ್ಲ ಇದು ಬಾಳ ಬಳಕೆ ಆಗ್ತದೆ ರೀ.
ಹಾಂ ಹಾಂ ಹಾಂ. ಬಳಕೆ ಮಾಡ್ಬೋದು. ಹ್ಞೂ ಹ್ಞೂ ಹ್ಞೂ.
ಡ್ರಾಪ್ ಮೂಗ್ನಾಗ ಹಾಕೊಳಕ್ರಿ.
ಹ್ಞೂ ಹ್ಞೂ ಹ್ಞೂ.
ಆ, ಇದು ಬಾಳ ನಂಬರ್ ಒನ್ ಇದೆ ಸರ್. ಆಮೇಲೆ ಊಟಕ್ಕೆ ಹೌದು ಸರ್, ಪಣತಿ ಮಾಡಿ ನೋಡಿ, ಸಗಣಿ ಒಳಗ ಮಾಡಿದ್ದಲ್ರಿ ಇದು ಪಣತಿ.
ಪಣತಿನೂ ಮಾಡಿರಿ ಸರ್? ಹ್ಞೂ ಹ್ಞೂ. ಹಾಂ, ಇದನ್ನು ಮೋಲ್ಡ್ ಇದಕ್ಕೂ ಮೋಲ್ಡ್ ಇರ್ತಾವೇನು ಸರ್?
ಹೌದು ಸರ್, ಇದಕ್ಕೂ ಮೋಲ್ಡ್ ಇದೆ ಸರ್.
ಹ್ಞೂ, ಪಣತಿ ಏನು ಹೆಂಗೆ ಒಂದು ಕೊಡ್ತೀರಿ ಸರ್?
ಇದು ಐದು ರೂಪಾಯಿಗೆ ಒಂದ್ ಮಾಡಿದ್ದೀನಿ ಸರ್.
ಓಹೋ, ಐದು ರೂಪಾಯಿ.
ಹೌದು.
ಹ್ಞೂ ಹ್ಞೂ ಹ್ಞೂ.
ಹ್ಮ್. ಆಮೇಲೆ ಅದು ಆಕಳದು ತುಪ್ಪ ಸರ್, ಇದು ಊಟಕ್ಕಾಗಿ ಮಾಡೋದ್ರಿ.
ಹ್ಞೂ ಹ್ಞೂ ಹಾಂ ರೀ.
ಎರಡ್ ಸಾವಿರ ರೂಪಾಯಿ ಪರ್ ಲೀಟರ್ ಅಂತ ಮಾಡೀನ್ರಿ.
ಹಾಂ ರೀ.
ಒಂದ್ ಲೀಟ್ರು ಅರ್ಧ ಲೀಟರ್ದು ಈ ತರ ಬಾಕ್ಸ್ ಮಾಡಿ ಕೊಡ್ತೀವಿ.
ಯಾ ಗೀರ್ ಆಕಳದೇನು ಸರ್?
ಇದು ಗೀರ್ ಆಕಳದು ಸರ್.
ಓಕೆ.
ಹೌದು. ಆ, ಇದು ಬಂದು ನಮ್ದು ಆಕಳದ ಉತ್ಪನ್ನದೊಳಗ್ರಿ, ಗೋ ಉತ್ಪನ್ನಗಳಿಗೆ ಯಾವ್ದು ವೇಸ್ಟ್ ಇಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ ರೀ.
ಹಾಂ ಸರ್.
ಇದು ವಿಭೂತಿ ಮಾಡಿ ಎಲ್ಲಾ ಲಾಸ್ಟ್ ಏನು ವೇಸ್ಟ್ ಅಂತ ಇರ್ತೀವಲ್ರಿ, ಅದು ಸಹಿತ ನಮಗೆ ಯೂಸ್ ಆಗ್ತದೆ ಸರ್.
ಹಾಂ ಸರ್.
ಇದು ಇದು ಬೂದಿ ಸರ್, ಇದು ಆ, ಆಕಳ ಸಗಣಿ ಬೂದಿ ರೀ.
ಇದರಿಂದ ಏನು ಬಳಕೆ ಮಾಡ್ತಾರೆ? ಹಾಂ ಸರ್. ಹ್ಞೂ.
ಇದ್ರೊಳಗ ನಿಂಬೆ ಹಣ್ಣು ಇರ್ತಾವಲ್ರಿ, ನಿಂಬೆ ಹಣ್ಣನ್ನ ಕಟ್ ಮಾಡಿ ರೇಟ್ ಕಡಿಮೆ ಇದ್ದಾಗ ನಿಂಬೆ ಹಣ್ಣು ಕಟ್ ಮಾಡಿ ಒಣಗಿಸ್ತೀವ್ರಿ ಅವನ್ನ.
ಹ್ಞೂ. ಹ್ಞೂ. ಹಾಂ ಸರ್.
ಒಣಗಿಸಿ ನಿಂಬೆ ಹಣ್ಣಿನ ಪೌಡ್ರು, ಆಮೇಲೆ ಸೀಗೆಕಾಯಿ ಪೌಡ್ರು ಮಿಕ್ಸ್ ಮಾಡಿರ್ತೀವ್ರಿ.
ಹ್ಞೂ ಹ್ಞೂ.
ಇದು ಗೋಮಯ ಪಿತಾಂಬರಿ ಅಂತ ನಾವು ಇದಕ್ಕೊಂದು ಹೆಸರು ಇಟ್ಟಿದೀವಿ. ಹಾ, ಹೌದ್ ಹೌದ್ ಹೌದು.
ಓಹೋ, ಅಂದ್ರೆ ಪೀತಾಂಬರಿ ಟೈಪ್ ಕೆಲಸ ಮಾಡ್ತದೆ ರೀ.
ಅಂದ್ರೆ ಇದು ದೇವ್ರ ಪಾ ಮು- ಮು- ಸಾಮಾನ್ ತೊಳ್ಯಾಕ, ಮೂರ್ತಿಗಳು ತೊಳ್ಯಾಕ್ರಿ.
ಸಾಮಾನು ತೊಳ್ಯಾಕ ಬರ್ತದೆ. ಹ್ಞೂ ಹ್ಞೂ.
ಆಮೇಲೆ ನಮ್ದು ಈಗ ಮ- ಮನಿ ಒಳಗಿನ ಅಡಿಗೆ ಸಾ ಅಡಿಗೆ ಪಾತ್ರೆಗಳು ತೊಳ್ಯಾಕ್ರಿ.
ಹ್ಞೂ ಹ್ಞೂ.
ಯಾಕಂದ್ರೆ ಕೆಮಿಕಲ್ ಬಳಸ್ತೀವ್ರಿ, ಕೆಮಿಕಲ್ ಬಳಸೋದ್ರಿಂದ ಅದು ಹೊಟ್ಟೆಗೆ ಹೋಗಿ ಆ, ಎಂತ ನಾವು ಸ್ವಚ್ಛ ಮಾಡ್ತೀವಿ ಅಂದ್ರೆ ಸ್ವಲ್ಪ ಪ್ರಮಾಣ ಉಳಿದೆ ರೀ.
ಹಾಂ ರೀ.
ನಾವ್ ಅದನ್ನೊಳಗ ಮತ್ತೆ ಊಟ ಮಾಡ್ತೀವಿ, ಅಡಿಗೆ ಮಾಡ್ತೀವಿ, ಅದು ಹೊಟ್ಟೆಗೆ ಹೋಗಿ ಸ- ಬಾಳ ತೊಂದರೆ ಕೊಡು ಒಂದು ಇದು ಇರ್ತಾವ್ರಿ. ಹಂಗಾಗಿ ನಾವ್ ಇದನ್ನು ಈ ಒಂದು ಇದಕ್ಕೆ ಇದು ಇದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇನ್ನು ನಮ್ದು ಗೋಮೂತ್ರ ಅರ್ಕ ತೆಗದ್ಮೇಲೆ ಏನ್ ಗೋಮೂತ್ರ ಉಳಿತದಲ್ರಿ, ವೇಸ್ಟ್ ಅಂತ ಉಳಿತಲ್ರಿ, ಅದ್ರೊಳಗ್ರಿ ನಾವ್ ಮನಿ ಕ್ಲೀನ್ ಮಾಡಾಕ ಅದಕ್ಕೆಲ್ಲ ಫಿನಾಯಿಲ್ ತಯಾರು ಮಾಡುವ ಒಂದು ವಿಚಾರದೊಳಗ ಅದೀವ್ರಿ.
ಹ್ಞೂ ಸರ್. ಹಾಂ ರೀ. ಫಿನೈಲ್. ಹ್ಞೂ ಹ್ಞೂ.
ಅದು ಮಾಡ್ತೀನಿ ಸರ್, ಈ ಸ- ಸದ್ಯದಲ್ಲೇ ಮಾಡ್ತೀನಿ ಸರ್.
ಓಕೆ. ಹಾಂ.
ಹಾ, ಆಮೇಲೆ ಇದು ಬಂದ್ರಿ ರೇಡಿಯೇಷನ್ ಕಂಟ್ರೋಲರ್ ಚಿಪ್ ಅಂತ ಮಾಡಿದೀವಿ ಸರ್.
ಓಹೋ ಹೋ.
ಇದು ಮನಿ ಒಳಗ ಇಲ್ಲ ಜೇಬ್ನಾಗ ಇಟ್ಕೊಂಡು ಹಿಂಗ್ ತಿರ್ಗಾಡಿದ್ರು ಆಗ್ತದೆ ಸರ್. ಇದು ಇವು ತುಪ್ಪ ಸರ್, ಆಕಳ ತುಪ್ಪ, ಆ, ಹಳಿ ತುಪ್ಪ ಅಂತ ಏನ್ ಹೇಳ್ತೀವಲ್ರಿ, ಹಳಿ ತುಪ್ಪ ಆಕಳ ಸಗಣಿ ಒಳಗ ಇದನ್ನ ಮಾಡಿ ಈ ತರ ಒಂದ್ ರೂಪಕ್ಕೆ ತಂದಿದ್ದೇವೆ ಸರ್.
ಅಂದ್ರೆ ಇದ್ರೊಳಗೆ ಏನೇನು ಇರ್ತದೆ ರೀ? ಸಗಣಿ ಅಷ್ಟೇ? ಹ್ಞೂ. ಹಾಂ ರೀ. ಹಾಂ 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 ಹಾಂ.
ಇದು ರೇಡಿಯೇಷನ್ ಕಂಟ್ರೋಲ್ ಮಾಡಿ, ಆ ಹೌದೌದು, ರೇಡಿಯೇಷನ್ ಕಂಟ್ರೋಲ್ ಮಾಡಿ ಹಾರ್ಟ್ ಅಟ್ಯಾಕ್ ಆಗೋದು ಸ- ತಪ್ಪಿಸುತ್ತೆ ಸರ್ ಇದು.
ಓಹೋ, ಚಿಪ್ ಟೈಪ್. ಹ್ಞೂ ಹ್ಞೂ.
ಹ.
ಆ, ಇದು ಬಂದ್ರಿ ಇವು ಪೆನ್ನು ಅದು ಹಾಕಿಡಕಂತ ಮಾಡಿದೀನಿ ಸರ್.
ಓಹೋ!
ಸಗಣಿ ಒಳಗ ಮಾಡಿದ್ರಿ.
ಹ್ಮ್, ಚೆನ್ನಾಗೈತೆ ಸರ್, ತುಂಬಾ ಚೆನ್ನಾಗೈತೆ.
ಇನ್ನು ಹಾ ಸರ್, ಇನ್ನೂ ಫಿನಿಶಿಂಗ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್.
ಆ, ಇದು ಏನಾದ್ರಿ ಆ, ನಮ್ಮ ಟೇಬಲ್ ಮೇಲೆ ಆಫೀಸು ಮನಿ ಒಳಗೆಲ್ಲ ಟೇಬಲ್ ಮೇಲೆ ಇಡೋದ್ರಿಂದ ರೆಡಿ.
ಹ್ಮ್, ಪಾಸಿಟಿವ್ ಎನರ್ಜಿನೂ ಇರ್ತದ್ರಿ.
ಹೌದ್ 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 ಹೌದ್.
ಹ್ಮ್ ಹ್ಮ್.
ಆ, ಈ ತರ ಒಂದು ಇವು ಧೂಪದ ಕಡ್ಡಿ ಸರ್ ಇವು.
ಇವು ಏನ್ ಸರ್ ಧೂಪತ್ತಿ ಏನ್ ಸರ್ ಇವು? ಹ್ಮ್ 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 ಹ್ಮ್.
ಆ, ಧೂಪ ಸರ್ ಇವು.
ಹ್ಮ್, ಇದನ್ನ ಯಾವ ತರ ಮಾಡ್ತೀರಿ ಸರ್ ಧೂಪನ?
ಇವು ಧೂಪ ಈ ತರ ಮಾಡ್ತೀವಿ, ಈ ತರ ಮಾಡಿ ಈ ತರ ಪ್ಯಾಕಿಂಗ್ ಮಾಡ್ತೀವಿ.
ಹ್ಮ್ ಹ್ಮ್.
ಇದು ಬಂದು ಆಕಳ ಸಗಣಿ ಇರ್ತಲ್ರಿ, ಸಗಣಿ ಒಳಗ್ರಿ ಆ ಗೋ- ಗೋಮೂತ್ರದೊಳಗ ಮಿಕ್ಸ್ ಮಾಡ್ತೀವ್ರಿ.
ಹಾಂ ರೀ. ಹಾಂ ಸರ್.
ಅಜ್ವಾನ್ ಪುಡಿ ಅಂತ ಇರುತ್ತಲ್ರಿ, ಅಜ್ವಾನ ಅಜ್ವಾನ್ ಓಂಕಾಳ ಅಂತಾರಲ್ರಿ, ಅದ್ರದ್ದು ವೇಸ್ಟ್ ಪೌಡರ್ ಇರುತ್ತಲ್ರಿ ಲಾಸ್ಟಿಗೆ, ಅದನ್ನ ಹಾಕ್ತೇನ್ರಿ.
ಹಾಂ ರೀ. ಹಾಂ. ಹಾಂ ಹಾಂ.
ಆಮೇಲೆ ಬೇವಿನ ಎಲೆ ಹಾಕ್ತೇನ್ರಿ, ಹೊಂಗೆ ಎಲೆ ಪೌಡರ್ ಮಾಡಿ ಹಾಕ್ತಿವಿ.
ಹಾಂ ರೀ.
ಅದ್ರ ನಂತರ ಬಂದು ಸ್ವಲ್ಪ ಲೋಬಾನ್ ಹಾಕ್ತೇನ್ರಿ ಅದಕ್ಕ.
ಹ್ಮ್ ಹ್ಮ್.
ಆ, ಲೋಬಾನ್ ಹಾಕ್ತಿವಿ. ಆಮೇಲೆ ವಾಸನೆ ಸಲುವಾಗಿ ಜೇಕಿನ ಬೇರ್ ಹಾಕ್ತೀನಿ, ಜೇಕಿನ ಬೇರ್ ಪೌಡರ್ ಮಾಡಿ ಈ ತರ ಪೌಡರ್ ಮಿಕ್ಸ್ ಮಾಡ್ಕೊಂಡಿರ್ತೀನಿ ರೀ.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಈ ತರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರಿ.
ಹೌದ್ ಹೌದ್ ಹೌದ್. ಈ ತರ ಮಿಕ್ಸರ್ಗೆ ಹಾಕಿ ಪೌಡರ್ ಮಿಕ್ಸ್ ಮಾಡ್ಕೊಂಡಿರ್ತೀವ್ರಿ.
ಹ್ಮ್ ಹ್ಮ್.
ಇದನ್ನ ಸಗಣಿ ಒಳಗ ಹಾಕಿ ಮಿಕ್ಸ್ ಮಾಡಿ ನಾವು ಧೂಪ್ ತಯಾರು ಮಾಡ್ತೀವ್ರಿ.
ಹ್ಮ್ ಹ್ಮ್ ಹ್ಮ್. ಅನ್
ಧೂಪ ಇವನ್ ಸೊಳ್ಳೆ ಬತ್ತಿಯಾಗಿನೂ ಯೂಸ್ ಆಗ್ತದ್ರಿ ಇದ್ರದ್ದು.
ಯೂಸ್ ಮಾಡ್ಬೋದು. ಸರ್, ಈ ತರ ಶೇಪ್ ಬರ್ಬೇಕಾದ್ರೆ ಏನ್ ಮಾಡ್ತೀರಿ ಸರ್?
ಹಾ, ಬೇವಿ ಇದು ಪೈಪ್ ಇರ್ತಾವಲ್ಲ ಸರ್, ಈ ಪೈಪ್ನೊಳಗ ಇದನ್ನ ಲೋಡ್ ಮಾಡಿಬಿಟ್ಟು.
ಹಾಂ ರೀ. ಓಹೋ! ಈ ತರ ರೆಡಿ ಮಾಡ್ಕೊಂಡ್ರೇನ್ ಸರ್?
ಹಾ ಹೌದು ಸರ್, ಫ್ರೆಶ್ ಮಾಡ್ತೀವಿ ಸರ್ ಇದನ್ನ. ಹಾ, ಒಂದೊಂದಾಗಿ ಈ ತರ ಧೂಪ ನಾವು ಮಾಡ್ಕೋತೀವಿ ಸರ್.
ಹಾಂ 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 ಹಾಂ.
ಹಾ, ಹಾ, ಇದು ಬಂದು ನಮ್ದು ಇದ್ರದ್ದು ಅಚ್ಚು ಸರ್.
ಓಕೆ ಸರ್, ತುಂಬಾ ಚೆನ್ನಾಗೈತೆ ಸರ್.
ಇದು ನಮ್ದು ಬೆರಣಿ ಅಂತ ತಯಾರು ಮಾಡ್ತೀವಲ್ರಿ, ಆಯಾ ಸೈಜಿನ ಬೆರಣಿಗಳದ್ರಿ.
ಹ್ಮ್. ಹ್ಮ್ ಹ್ಮ್.
ಈ ತರ ಬೆರಣಿಗಳು ತಯಾರು ಮಾಡ್ತೀವಿ ಸರ್.
ಯಾವ್ಯಾವ ಸೈಜಲ್ಲಿ ಮಾಡಿರಿ ಸರ್?
ಈ ಸೈಜ್ ಬಂದು ಎರಡು ಇಂಚ್ ಸರ್ ಇದು.
ಓಹೋ! ಇಷ್ಟು ಚಿಕ್ಕವನ್ನ ಮಾಡಿರಿ?
ಹೌದ್ರಿ ಹೌದ್ರಿ, ಇದು ಅಗ್ನಿಹೋತ್ರಕ್ಕೆ ಯೂಸ್ ಆಗತ್ರಿ.
ಹಾಂ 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 ಹಾಂ.
ಅತಿ ತಿಳು ಮಾಡ್ತೀನಿ ಸರ್. ಯಾಕೆ ಮಾಡೋದ್ರಂದ್ರ ಆ ಉರುವಾಕ ಭಾಳ ಈಜಿ ಆಗ್ತದ, ತುಪ್ಪದ ಜಲ್ದಿ ಹೀರ್ಕೋತದ ಅನ್ನೋ ದೃಷ್ಟಿಯಿಂದ ರೀ.
ಈಜಿ ಆಗ್ತದೆ. ಹೌದು ಹೌದು ರೀ.
ಇವು ಅಗ್ನಿಹೋತ್ರ ಬೆರಣಿಗಳು ರೀ.
ಹ್ಮ್ ಹ್ಮ್.
ಇದ್ರೊಳಗ ದೊಡ್ಡ ಸೈಜುನು ಅದಾವ ಸರ್. ಈ ತರ ದೊಡ್ಡ ಸೈಜ್ ಮಾಡೀವ್ರಿ.
ಹ್ಮ್ ಹ್ಮ್. ಓ.
ಮತ್ತ ಇದಕ್ಕೂ ದೊಡ್ಡದು ಅದಾವ್ರಿ.
ಹ್ಮ್ ಹ್ಮ್.
ಇವೇನದ ದೇವಸ್ಥಾನದೊಳಗ ಅಗ್ನಿ ಆ, ಇವ ಅಲ್ಲ ಅಗ್ನಿ ಮಾಡಕ್ರಿ, ಹೋಮ ಹವನಗಳಿಗೆ ಯೂಸ್ ಆಗ್ತಾವ್ರಿ.
ಹ್ಮ್ ಹ್ಮ್. ಹೋಮ ಮಾಡಾಕ. ಹ್ಮ್ ಹ್ಮ್ ಹ್ಮ್.
ಇವು ಬಾಣ್ತಿಯರ್ ಮನಿಯೊಳಗ ಉರುವುದಕ್ರಿ.
ಹೌದೌದು.
ಆಮೇಲೆ ದ್ರವರೂಪದ ಗೊಬ್ಬರ, ಯಾಕಂದ್ರ ರೈತರು ಒಬ್ಬೊಬ್ರು ದನಗಳು ಇರುದಿಲ್ಲಲ್ರಿ.
ಹ್ಮ್.
ಇದನ್ನ ಒಂದ್ ವಾರ ನೆನೆ ಹಾಕ್ಬಿಟ್ರೆ ನೀರೊಳಗ ಒಂದು ಕುಳ್ಳು ನೀರೊಳಗ ನೆನೆ ಹಾಕಿದ್ರು ಅಂದ್ರಿ ಈ ದ್ರವರೂಪದ ಗೊಬ್ಬರ ರೆಡಿ ಆಗ್ತದ್ರಿ.
ಹಾಂ ರೀ. ಹಾಂ ರೀ. ಹ್ಮ್ ಹ್ಮ್. ಇವೆಲ್ಲ ಏನೇನ್ ರೇಟಿಗೆ ಕೊಡ್ತೀರಿ? ಧೂಪತ್ತಿ ಏನ್ ರೇಟಿಗೆ ಕೊಡ್ತೀರಿ?
ಈ ಧೂಪ ಬರೋ ಬತ್ತಿ ಬಂದು ನಾನು ಇದು ಇಪ್ಪತ್ತೈದು ರೂಪಾಯಿ ರೀ, ಹದಿಮೂರು ಪೀಸ್ ಇರ್ತಾವ ಸರ್ ಒಂದ್ ಬಂಡಲ್ದಲ್ಲಿ.
ಹಾಂ ರೀ. ಹದಿಮೂರು ಪೀಸ್ ಇರ್ತಾವೆ.
ಆಮೇಲೆ ವಿತ್ ಸ್ಟ್ಯಾಂಡ್ ಇರುತ್ತೆ ಅದಕ್ಕೆ ಹಿಂದೆ.
ಓ, ಸ್ಟ್ಯಾಂಡ್ ಕೂಡ ಇಟ್ಟಿರಿ.
ಸಗಣಿದು ಸ್ಟ್ಯಾಂಡ್ ಮಾಡಿದೀವಿ ರೀ, ಸಗಣಿ ಒಳಗನ ಮಾಡಿವಿ.
ಓಹೋಹೋ!
ಬಟ್ ಅದು ಉರಿದಿಲ್ರಿ, ಸ್ವಲ್ಪ ಪ್ರಮಾಣ ಮಿಕ್ಸ್ ಮಾಡಿರ್ತೀವಿ, ಮಣ್ಣು ಮಿಕ್ಸ್ ಮಾಡಿರೋದ್ರಿಂದ ಅದಕ್ಕೆ ಬೆಂಕಿ ಹತ್ತದಲ್ಲ ಸರ್.
ಹ್ಮ್ ಹ್ಮ್. ಹಾಂ ಹಾಂ. ಹಾಂ ಹಾಂ.
ಈ ತರ.
ಎರಡು ರೂಪಾಯಿಗೆ ಒಂದು ಬಿದ್ದಂಗೆ ಆಗ್ತದೆ ರೀ.
ಹಾ, ಎರಡು ರೂಪಾಯಿ ಬೀಳ್ತದೆ ಸರ್.
ಹ್ಮ್.
ಹಾ, ಇದು ಕುಳ್ಳು ಈ ತರ ಪ್ಯಾಕಿಂಗ್ ಮಾಡ್ತೀನಿ ಸರ್.
ಮತ್ತೆ ಇದು ಇದು ಕೋ ಇದು ರೀ ಕುಳ್ಳು?
ಇದು ಆ, ಮೂರು ರೂಪಾಯಿಗೆ ಒಂದ್ರಿ.
ಹ್ಮ್.
ಇದು ಅಗ್ನಿಹೋತ್ರದ ಕುಳ್ಳು ಬಂದು ಮೂರು ರೂಪಾಯಿ ಸರ್.
ಹಾಂ ರೀ.
ಆ, ಇದು ಬಂದು ಹತ್ತು ರೂಪಾಯಿದು ಇದೆ ರೀ, ಏಳು ರೂಪಾಯಿದು ಇದೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಕುಳ್ಳಿನೊಳಗ ನಮ್ಮ ಹಾ ರೇಟ್ ರೀ.
ಸೈಜಿನ ಮೇಲೆ ರೇಟ್ಗಳು.
ಆಮೇಲೆ ಇದು ಅಗ್ನಿಹೋತ್ರ ಸಲುವಾಗಿ ಈ ತರದ್ದು ಮಾಡಿದೀನಿ ಸರ್ ಕುಳ್ಳುಗಳು.
ಹ್ಮ್ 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 ಹ್ಮ್.
ಇಲ್ಲಿ ಐತಲ್ರಿ, ಇದಕ್ಕೆ ಈ ಮೋಲ್ಡ್ಗೆ ಹಾಕಿ ತೆಗಿತೀನಿ ಸರ್.
ಓಹೋ! ಇದರಲ್ಲಿ ಹಾಕಿ ತೆಗಿತೀರಿ.
ಹೌದು ಹೌದು, ಹಾ ಈ ತರದ್ ಸರ್.
ಹ್ಮ್ ಹ್ಮ್ ಹ್ಮ್.
ಹಾ, ಬೇರೆ ಬೇರೆ ಆಕಾರದ ಮಾಡ್ತೀನಿ ಸರ್, ಇದನ್ನೆಲ್ಲ ಮಾಡ್ತೀನಿ ಸರ್.
ಹ್ಮ್. ಒಬ್ಬೊಬ್ರಿಗೆ ಒಂದೊಂದು ತರ ಇಷ್ಟ ಆಗ್ತದ್ರಿ.
ಹೌದು ಸರ್, ಹೌದು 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 ಸರ್.
ಅದ್ರ ಪ್ರಕಾರ ಮಾಡಿರಿ.
ಆಮೇಲೆ ಇನ್ನೊಂದು ವಿಶೇಷ ಏನಂತಂದ್ರೆ, ನಮ್ಮ ತೋಟದಲ್ಲೇ ನೈಸರ್ಗಿಕವಾಗಿ ಸಿಗುವಂತ ಜೇನು ಏನು ಸಿಗುತ್ತಲ್ಲ ಸರ್, ಅದನ್ನೇ ಹಿಡಿದು ನಾನು ಯಾರಿಗ್ ಬೇಕು ಇವು ಸಣ್ಣ ಹುಟ್ಟಿದ ಕೂಸುಗಳಿಗೆ ಜೇನುತುಪ್ಪ ಬೇಕಾಗತ್ರಿ.
ಹ್ಮ್. ಹೌದು ರೀ.
ಆಮೇಲೆ ಔಷಧಿ ಸಲುವಾಗಿ ಜೇನುತುಪ್ಪ ಬಳಸ್ತಾರೆ.
ಹಾಂ ರೀ.
ಆ ಒಂದು ಉದ್ದೇಶದಿಂದ ನಾವು ನಮ್ಮ ತೋಟದಲ್ಲಿ ಸಿಗುವಂತ ಹಾ ನಮ್ದು ನ್ಯಾಸ್ ನಮ್ದು ನೈಸರ್ಗಿಕವಾಗಿ ಏನ್ ಜೇನು ಸಿಗ್ತದಲ್ರಿ, ಅದೇ ಜೇನು ಕಲೆಕ್ಟ್ ಮಾಡಿ ನಾನು ನಾ ಪ್ಯಾಕಿಂಗ್ ಮಾಡಿ ಕೊಡ್ತೀನಿ ರೀ.
ಚಿಟ್ಜನ್ ರೀ. ಹಾಂ ಹಾಂ.
ಇದು ಅರ್ಧ ಲೀಟರ್ ಇದೆ ಸರ್.
ಹಾಂ ಹಾಂ.
ಅರ್ಧ ಲೀಟ್ರಿಗೆ ನಾ ಬಂದು ನಾಲ್ಕುನೂರು ರೂಪಾಯಿ ತಗೋತೀನಿ ರೀ. ಮುನ್ನೂರ ಐವತ್ತು ನಾಲ್ಕುನೂರು ರೂಪಾಯಿವರೆಗೂ ತಗೋತೀನಿ ಸರ್.
ಹಾಂ ಹಾಂ.
ಇವು ಎರಡ್ನೂರು ಎಮ್ ಎಲ್, ಇದು ಐದ್ನೂರು ಎಮ್ ಎಲ್, ಆಮೇಲೆ ಈ ಥರದ್ದು ಒಂದು ಬೇರೆ ಬೇರೆ ಇದು ಮಾಡಿದ್ದೀನಿ ಸರ್.
ಓಕೆ.
ಹ್ಮ್. ಆಮೇಲೆ ಜೇನುದಂತೂ ವಿಶೇಷವಾಗಿ ಹೇಳೋದಾದ್ರೆ ನಮ್ಮಲ್ಲಿ ತೋಟದಾಗ ಸಾಕಷ್ಟು ಜೇನುಗಳು ಅದಾವ ಸರ್.
ಹಾಂ ಹಾಂ ಹಾಂ.
ಅಲ್ಲಿ ಎಲ್ಲ ಪ್ರತಿಯೊಂದು ತೆಂಗಿನ ಗಿಡಗಳಿಗೆ ಅಲ್ಲಿ ಇಲ್ಲಿ ನೋಡಿದಾಗ ರೀ ಜೇನುಗಳು ಸಾಕಷ್ಟು ಸಿಗ್ತಾವ. ಅವಕ್ಕೆ ಏನಂದ್ರೆ ಫುಡ್ ಅವೈಲೇಬಲ್ ಜಾಸ್ತಿ ಇದೆ ರೀ ನಮ್ಮಲ್ಲಿ.
ಹೌದು ರೀ.
ನೈಸರ್ಗಿಕ ತೋಟ ಮಾಡಿರೋದ್ರಿಂದ ಈ ಪಪ್ಪಾಯಿ, ನಿಂಬೆ ಗಿಡ, ಪೇರು ಗಿಡ ಇರೋದ್ರಿಂದ ಇವನ್ ನಾವು ಏನು ಕಳೆ ಅಂತ ನಾವು ಕಿತ್ತು ಹಾಕ್ತಿವಲ್ರಿ, ಆ ಹತ್ತರಿಕಿ ರೀ, ವಿಶೇಷವಾಗಿ ಹತ್ತರಿಕಿ ಹೂವುಗಳು ಈ ಟೈಮ್ದಾಗ ಇರ್ತಾವ.
ಹಾಂ ರೀ. ಹಾಂ ರೀ.
ಕಳೆ ನಾಶ ಮಾಡಬಾರ್ದು ಅನ್ನೋ ಉದ್ದೇಶ ಇದೆ ರೀ. ಕಳೆ ನಾಶ ಕಂಟ್ರೋಲ್ ಮಾಡಿ ಹೊರತು ಕಂಟ್ರೋಲ್ ಮಾಡ್ಬೇಕು, ಸಂಪೂರ್ಣ ಅದನ್ನ ತೆಗಿಯೋದಾಕುವಂತ ಕೆಲಸ ಮಾಡಬಾರ್ದು ಅಂತ ಹೇಳೋದು ಏನಂತಂದ್ರ, ಈ ಜೇನುನೊಣಗಳಿಗೆ ಅದು ಆಹಾರವಾಗಿ ಪರಾಗಸ್ಪರ್ಶ ಮಾಡಿ ಅದಕ್ಕೆ ಆಹಾರ ಆಗ್ತದ್ರಿ. ನಮ್ಮ ಗಿ- ಆ, ಬೆಳೆಗಳಿಗೆ ಏನೈತಲ್ರಿ, ಪರಾಗಸ್ಪರ್ಶದಿಂದ ಬೆಳೆಯ ಇಳುವರಿ ಟ್ವೆಂಟಿ ಪರ್ಸೆಂಟ್ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ ವಿಜ್ಞಾನಿಗಳು.
ಹೌದು ಸರ್, ಹೌದು ಸರ್.
ಆ- ಆ ಥರದ್ದನ್ನ ಅದ್ರ ಸಲುವಾಗಿ ಸ್ವಲ್ಪ ಹಣ್ಣಿನ ಗಿಡಗಳು ಹಚ್ಚೀನ್ರಿ, ಆಮೇಲೆ ಹೂವಿನ ಗಿಡಗಳು ಹಚ್ಚೀನ್ರಿ, ಜೇನು ಹುಳುಗಳ ಸಲುವಾಗಿ ರೀ.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಈ ಥರದ ಒಂದು ಕೆಲಸನ ಮಾಡ್ತಾ ಇದ್ದೀನಿ ಸರ್.
ಹಾಂ.
ಇದು ನಮ್ಮದು ಈ ಗೋ ಗೋ ಉತ್ಪನ್ನಗಳ ಒಂದು ಕೇಂದ್ರವನ್ನ ಚಾಲೂ ಮಾಡಿದ್ದು ಆ, ಸಿದ್ದೇಶ್ವರ ಸ್ವಾಮೀಜಿಗಳ ಒಂದು ಹೆಸರಿನಲ್ಲಿ ನಾ ಚಾಲೂ ಮಾಡಿದ್ದೀನಿ.
ಹಾಂ ಸರ್.
ಯಾವುದೇ ತಪ್ಪು ತಡೆಗಳಾಗಬಾರ್ದು, ಅವ್ರು ಯಾವ ತರ ನಡ್ಕೊಂಡಿದ್ರು ಆ ಆ ಒಂದು ಹೆಜ್ಜೆ ಒಳಗೆ ನಡೆಯುವ ಒಂದು ಸಣ್ಣ ಪ್ರಯತ್ನ ನಾವು ಮಾಡ್ತಾ ಇದ್ವಿ. ಯಾವುದೇ ಆ, ತಪ್ಪು ಗೈಡೆನ್ಸ್ ಆಗ್ಲಿ, ಕೊಡೋದಾಗ್ಲಿ, ಮಾಡೋದಾಗ್ಲಿ ಮಾಡೋದಿಲ್ಲ. ಏನು ನಾವು ಇದನ್ನ ಮಾಡಿರ್ತೀವಿ, ಏನು ನಾವು ಉತ್ಪನ್ನಗಳು ಏನ್ ತಯಾರು ಮಾಡಿರ್ತೀವಲ್ರಿ, ಅದನ್ನ ಕ್ವಾಲಿಟಿ ಟೆಸ್ಟ್ ಮಾಡಿ ಎಷ್ಟು ಸಾಧ್ಯ ಐತಿ ಕ್ವಾಲಿಟಿ ಕೊಡಕ್ಕೆ ನಾವು ಪ್ರಯತ್ನ ಮಾಡ್ತೀವ್ರಿ.
ಹಾಂ. ಹಾಂ ಸರ್.
ಆ ಸಿದ್ದೇಶ್ವರ ಸ್ವಾಮಿಗಳು ಜನವರಿ ಎರಡರಿಂದ ಏನು ಲಿಂಗೈಕ್ಯ ಆದ್ರು, ಪ್ರಥಮ ವರ್ಷದ ಪುಣ್ಯತಿಥಿ ಏನ್ ಮಾಡಿದ್ರಲ್ರಿ, ಅವತ್ತಿಂದ ನಮ್ದು ಉತ್ಪನ್ನಗಳ ಒಂದು ಕೇಂದ್ರವನ್ನ ಮಾಡಿದೀನಿ.
ಹಾಂ ಸರ್. ಹ್ಞೂ ಹ್ಞೂ.
ಅದು ವಿಶೇಷವಾಗಿ ಶ್ರೀ ಸಿದ್ದೇಶ್ವರ ಗೋ ಉತ್ಪನ್ನಗಳ ಕೇಂದ್ರ ಅಂತ ನಾನು ಹೆಸರಿಟ್ಟು ಆ ಒಂದು ಸ ಇದ್ರೊಳಗ ಆ ಹೆಸರಿನ ಅಡಿಯೊಳಗನ ನಾವು ಈ ಗೋ ಉತ್ಪನ್ನಗಳನ್ನ ತಯಾರು ಮಾಡ್ತಾ ಇದೀನಿ ಸರ್.
ಓಕೆ.
ಹೌದು ಸರ್. ಅಲ್ಲೇನು ಉತ್ಪನ್ನಗಳು ತಯಾರು ಮಾಡ್ತೀವಲ್ರಿ, ಅದನ್ನ ಇಲ್ಲಿ ಮನೆಯೊಳಗೆ ತಂದು ಪ್ಯಾಕಿಂಗು, ಲೇಬಲ್ ಮಾಡೋದು, ಇವು ನಮ್ಮ ಮಕ್ಕಳು ನಮ್ಮ ಫ್ಯಾಮಿಲಿ ಎಲ್ಲ ಸೇರಿ ಪ್ಯಾಕಿಂಗ್ ಮಾಡೋದು ಎಲ್ಲ ಮಾಡ್ತೀವಿ, ಲೇಬಲ್ ಹಚ್ಚೋದು.
ಹಾಂ ರೀ. ಹಾಂ ಹಾಂ.
ಆಮೇಲೆ ಇಲ್ಲಿಂದಾನೇ ನಾವು ಪಾರ್ಸಲ್ ಅದು ಕಳ್ಸೋದಾಗ್ಲಿ ಎಲ್ಲ ಆಗ್ತದೆ ರೀ.
ಹಾಂ ಹಾಂ ಹಾಂ.
ಆಮೇಲೆ ಸಿಟಿಯಲ್ಲಿ ಮನೆ ಇರೋದ್ರಿಂದ ರೀ, ಇಲ್ಲಿ ನಮ್ಮ ಜನರಿಗೆ ಬಂದು ಹೋಗಕ್ಕೆ ಎಲ್ಲ ಅನುಕೂಲ ಐತಿ.
ಹಾಂ ರೀ. ಅನುಕೂಲ ಆತ್ರಿ.
ಹಾ, ಕೊರಿಯರ್ ಮಾಡಕ್ಕೆ ಇಲ್ಲಿ.
ಮತ್ತೆ ಕೊರಿಯರ್ ಅದು ಮಾಡ್ಲಕ್ಕನು ಟೈಮ್ ಟೈಮಿಗೆ ಮಾಡ್ಬೋದು ರೀ.
ಹೌದೌದು, ಇಲ್ಲಿಂದನೇ ಎಲ್ಲ ನಮ್ದು ಪಾರ್ಸಲ್ಗಳೆಲ್ಲ ಇಲ್ಲಿಂದ ಔಟ್ ಸೈಡ್ ಪಾರ್ಸಲ್ ಆಗ್ತಾವ್ರಿ.
ಹಾಂ ಹಾಂ ಹಾಂ.
ಆ, ಈ ತರ ಇವರೆಲ್ಲ ಎಲ್ಲ ಅವ್ರದೇ ರೀ.
ಮನೆಯವರು ಯಾವ ಥರ ಸಹಕಾರ ಆದ್ರಿ?
ಇಲ್ಲೆಲ್ಲ ನಮ್ ಓನ್ಲಿ ಮೆಟೀರಿಯಲ್ ತಯಾರು ಮಾಡೋದಷ್ಟೇ ನನ್ನ ಕೆಲಸ ರೀ.
ಹಾಂ ರೀ.
ನಂತರ ಅದಕ್ಕೆ ಪ್ಯಾಕಿಂಗ್ ಮಾಡೋದಾಗ್ಲಿ, ಲೇಬಲ್ ಮಾಡೋ ಲೇಬಲ್ ಹಚ್ಚೋದಾಗ್ಲಿ, ಆಮೇಲೆ ಇವು ಆ, ನಮ್ದು ಪಾರ್ಸಲ್ಗಳು ಏನು ಬರ್ತಾವಲ್ರಿ, ಪ್ರಾಡಕ್ಟ್ಗಳು ಪಾರ್ಸಲ್ ಎಲ್ಲ ಅವ್ರದ್ದೇ ಜ- ಎಲ್ಲ ರೀ, ಅದಕ್ಕೆಲ್ಲ ಬ- ಇದು ಮಾಡೋದು ಎಲ್ಲ.
ಹಾಂ. ಹ್ಮ್ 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 ಹ್ಮ್
ಹಿಂಗಾಗಿ ನಾ ಈ ಗೋ ಉತ್ಪನ್ನಗಳು ಏನು ತಯಾರು ಮಾಡ್ತೀನಲ್ರಿ, ಅದ್ರೊಳಗೆ ಹೆಚ್ಚಿಂದ ನಾ ನಾ ಮಾಡೋದು ಅಲ್ಪ ಕೆಲಸ, ಅತಿ ಹೆಚ್ಚು ನಮ್ಮ ಫ್ಯಾಮ್ಲಿದವ್ರದ್ದು ಸಪೋರ್ಟ್ ಇರೋದ್ರಿಂದ ಇವೆಲ್ಲ ನಮ್ದು ಚೆನ್ನಾಗಿ ನಡೆದೈತೆ ಅಂತ ಹೇಳ್ಬೋದು ಸರ್.
ಹಾಂ ರೀ. Okay sir.
ನನ್ನ ಹೆಸರು ಪ್ರಗತಿ.
ಪ್ರಗತಿ, ಏನ್ ಓದ್ತಿ?
ಈ ಸಲ ನೈನ್ತ್ ಓದಾಕ್ ಕುಂತೀನಿ ರೀ.
ಹ್ಮ್ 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 ನಿಮ್ ತಂದೆ ತಾಯಿ ಸೇರಿ ಗೋ ಉತ್ಪನ್ನಗಳನ್ನ ತಯಾರು ಮಾಡ್ಲಕತ್ಯಾರ. ಆ ನೀವು ನೀವು ಯಾವ ತರ ತೊಡ್ಕೊಂಡ್ರೆ ನಿಮ್ಗೆ ಹೆಂಗ ಅನಸ್ತದ್ರಿ?
ನಾವು ರಜೆ ಟೈಮ್ ಒಳಗೆ ಇವನ್ ಪ್ಯಾಕಿಂಗ್ ಮಾಡೋದು, ಹೋಮ್ವರ್ಕ್ ಕಡಿಮೆ ಇದ್ದಾಗ ಇದನ್ನೆಲ್ಲ ಮಾಡೋದು, ಅದನ್ನ ಮಾಡ್ತೀವಿ.
ಹ್ಮ್ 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 ಹ್ಮ್
ಮತ್ತು ನಮ್ಮಲ್ಲಿ ದಂತಮಂಜನ, ಗೋಮಯ ಪೀತಾಂಬರಿ, ವಿಭೂತಿ ಮತ್ತು ಗೋಬೆರಣೆಗಳು ಮತ್ತು ಅರ್ಕ, ಗೋಮಯ ಧೂಪಗಳ ಪ್ರಾಡಕ್ಟ್ಸ್ ಎಲ್ಲ ತಯಾರಾಗ್ತಾವೆ ರೀ.
ಹಾ ಹಾ ರೀ. ಹ್ಮ್ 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 ಇದರಿಂದ ಏನೇನು ಉಪಯೋಗ ಆದ್ರಿ?
ಇದರಿಂದ ಭಾಳ ಉಪಯೋಗ ಐತ್ರಿ ಸರ. ಇದು ಗೋಮಯ ಧೂಪ ಯೂಸ್ ಮಾಡೋದ್ಲಿಂತ್ರ ಮಾ ಯಾವುದೇ ರೋಗಗಳು ಬರೋದಿಲ್ಲ, ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಆಗುತ್ತೆ ಮತ್ತು ಪರಿಸರ ಮಾಲಿನ್ಯ ಇದ್ರಲಿಂತ್ರ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಇದು ಡೆಕೋರೇಷನ್ಗೆಲ್ಲ ಇದನ್ನ ಯೂಸ್ ಮಾಡ್ಬೋದು. ಪ್ಲಾಸ್ಟಿಕ್ಕಿಂತ ಇದನ್ನ ಯೂಸ್ ಮಾಡಿದ್ರೆ ಭಾಳ ಒಳ್ಳೇದಿರ್ತದೆ.
ಹ್ಮ್ ಹ್ಮ್ ಪ ನ್ಯಾಚುರಲ್ ಆಗಿರ್ತಾವ, ಪರಿಸರಕ್ಕೆ ಏನ್ ಹಾನಿ ಆಗೋದಿಲ್ಲ.
ಹ್ಞೂ ಹಾಂ.
ಹ್ಮ್ ಹ್ಮ್
ಮತ್ತು ವಿಭೂತಿ ಅದು ಲಿಂಗಾಯತ ಧರ್ಮದ ಮೂಲ ಇದು, ಅದಕ್ಕೆ ಅದನ್ನು ಭಾಳ ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಈಗ ಯಾರು ವಿಭೂತಿ ಹಚ್ಕೊಂಡ್ ಭಾಳ ಕಡಿಮೆ ಮಾಡ್ಯಾರ ರೀ. ಆದ್ರೆ ಅದನ್ನ ಯೂಸ್ ಮಾಡೋದು ಒಳ್ಳೆ ಒಳ್ಳೇದಾಗುತ್ತೆ ರೀ.
ಓ
ಇದು ಬಾಂಡೆ ಪಾತ್ರೆಗಳನ್ನ ತೊಳೆಯೋ ಮುಂದೆ ಬೇರೆ ಥರ ಕೆಮಿಕಲ್ ಯೂಸ್ ಮಾಡೋ ಬದ್ಲು ನಮ್ಮಲ್ಲಿ ಸಿಗೋದು ಉತ್ಪನ್ನಗಳನ್ನ ಇದನ್ನ ಮಾಡಿದ್ರೆ ಯಾವುದೇ ಅದನ್ನ ಹೊಟ್ಟೆಯೊಳಗೆ ಹೋದ್ರೆ ಒಂದೊಂದು ಸಲ ಏನೂ ಆಗೋದಿಲ್ಲ ರೀ.
ಹ್ಮ್ ಹ್ಮ್ ಹ್ಮ್
ಅದು ಕೆಮಿಕಲ್ ಯೂಸ್ ಮಾಡೋ ಬದ್ಲು ಅದನ್ನ ಯೂಸ್ ಮಾಡ್ಬೇಕು ರೀ ಪೀತಾಂಬರಿ.
ಅದನ್ನು ಯೂಸ್ ಮಾಡ್ಬೋದು. ಸರ್, ನಿಮ್ಮ ಪ್ರಾಡಕ್ಟ್ಗಳು ನಮ್ಮ ವ್ಯೂವರ್ಸ್ಗೆ ಬೇಕಂದ್ರೆ ಯಾವ ತರ ಕಳಿಸ್ಕೊಡ್ತೀರಿ ಸರ್?
ನಮ್ಮ ಏನು ಉತ್ಪನ್ನಗಳೇನು ತಯಾರು ಮಾಡ್ತೀವಲ್ರಿ, ಇದನ್ನ ಭಾಳ ನಮ್ಮ ಲೋಕಲ್ದವ್ರಿಗಿದ್ರ ಬಸ್ಸಿನ ಸೌಕರ್ಯ ಇದ್ರ ಬಸ್ಸಿಗೆ ಇಟ್ಟು ಕಳಿಸ್ತೀನಿ ರೀ.
ಹ್ಮ್.
ಆಮೇಲೆ ಪೋಸ್ಟಿಗೆ ಕಳಿಸ್ತೀನಿ ರೀ, ಇಂಡಿಯನ್ ಪೋಸ್ಟ್ಗೆ. ಆಮೇಲೆ ಕೊರಿಯರ್ ಸರ್ವಿಸ್ ಇದೆ ರೀ.
ಹ್ಮ್
ಈ ಥರ ನಾವು ಆ, ಜಾಸ್ತಿ ತ- ಜಾಸ್ತಿ ತಗೊಂಡ್ರೆ ಕೊರಿಯರ್ ಸರ್ವಿಸ್ ನಾವು ಇದು ಮಾಡ್ತೀವಿ ರೀ.
ಯಾವ ರೀತಿ ಅನುಕೂಲ ಆಗ್ತದ ಆ ಥರ.
ಒಂದು ಎರಡ್ನೂರು ರೂಪಾಯಿಗಿಂತ ಆ, ಕಡಿಮೆ ಆದಾಗ ಕೊರಿಯರ್ ಚಾರ್ಜ್ ಅವ್ರಿಗೆ ಹಾಕ್ತೇನೆ ರೀ.
ಹಾಂ ರೀ.
ಜಾಸ್ತಿ ಆದರೆ ನನ್ಗೆ ವರ್ಕೌಟ್ ಆಗತ್ತೆ ರೀ.
ಹೌದು ರೀ.
ಎರಡ್ನೂರ ಐವತ್ತು ಎರಡ್ನೂರಕ್ಕಿಂತಲೂ ಮುಂಚೆ ಮ್ಯಾಲೆ ಏನಾಗ್ತದಲ್ಲ ರೀ, ಆ ಕೊರಿಯರ್ ಸರ್ವಿಸ್ ನಾನು ಮಾಡ್ತೇನೆ ರೀ. Courier Post ಏನು ಆ ಒಂದು ಇದ್ರ ಮೇಲೆ ನಾನು ಕಳಿಸ್ಕೊಡ್ತೀನಿ ಸರ್.
Okay sir.
ಹಾಂ, ಓಕೆ ಓಕೆ, ಧನ್ಯವಾದಗಳು ಸರ್ ತಮಗೂ ಕೂಡ.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್. ಹ್ಮ್.
ನಾವು ಗೋ ಉತ್ಪನ್ನಗಳೇನು ತಯಾರು ಏನು ಮಾಡ್ತೀನಲ್ಲ, ಇದ್ರ ಬಗ್ಗೆ ಜನರಿಗೆ ತಿಳಿಸುವಂತ ಒಂದು ಜನಸಂಪರ್ಕ ಒಂದು ಸ- ಸೇತುವೆಯಾಗಿ ಕೆಲಸ ಮಾಡುವಂತ ಆ, ನಮ್ಮ ಆ, ರಂಗ ಕಸ್ತಿಯವರು ನಮ್ಮ ತೋಟಕ್ಕೆ ಬಂದಿದ್ದು ಬಹಳ ಖುಷಿಯ ವಿಚಾರ ಅಂತ ಹೇಳಕ್ ನಾ ಇಷ್ಟಪಡ್ತೇನೆ.
ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್, ಧನ್ಯವಾದ.
ನೋಡಿದ್ರಲ್ಲ ರೈತ ಬಾಂಧವ್ರೆ, ಆ ಕಳೆದ ಬಾರಿ ಕೂಡ ಇವ್ರ ತೋಟದಲ್ಲಿ ವಿಡಿಯೋ ಮಾಡಕ್ ಬಂದಿದ್ದೀವಿ. ವಿಶೇಷವಾಗಿ ಈ ಭಾಗದಲ್ಲಿ ಆ ಪೂರ್ತಿ ಒಣ ಬೇಸಾಯನೇ ಇದೆ. ಪಕ್ಕದಲ್ಲೇ ಹೊಲಗಳು ನೋಡ್ಬೋದು, ಖಾಲಿ ಖಾಲಿ ಇದಾವೆ. ಆದ್ರೆ ಇವರ ಹೊಲದಲ್ಲಿ ಉತ್ತಮವಾದಂತ ಹಸಿರನ್ನ ಕಾಪಾಡ್ಕೊಂಡು ಬಂದಿದ್ದಾರೆ. ತೆಂಗಿನ ಗಿಡಗಳಿದಾವೆ, ಹಣ್ಣಿನ ಗಿಡಗಳಿದಾವೆ. ಈ ರೀತಿ ಸಂಪೂರ್ಣವಾಗಿ ಸಾವಯವದಲ್ಲಿ ಕೃಷಿನ ಮಾಡ್ತಾರೆ. ಆ ಇವರ ಕೃಷಿ ನೋಡಿ ತುಂಬಾ ಖುಷಿ ಆಯ್ತು. ಅದ್ರ ಜೊತೆಗೆ ಈಗ ವಿಶೇಷವಾಗಿ ನಾಲ್ಕು ತಿಂಗಳಿಂದ ಉತ್ತಮವಾದಂತ ಗೋ ಉತ್ಪನ್ನಗಳನ್ನ ತಯಾರು ಮಾಡ್ತಾ ಇದ್ದಾರೆ. ಇವ್ರ ಹತ್ರನೇ ಇರುವಂತ ಗೀರ್ ಹಸುಗಳಿಂದ ಹಲವಾರು ತರದ ಉತ್ಪನ್ನಗಳನ್ನ ತಯಾರು ಮಾಡಿ ಹಲವಾರು ಜನರಿಗೆ ಅದನ್ನ ಕೊಡೋ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಇಂಥ ವಿಶೇಷವಾದಂತ ರೈತರನ್ನ ಭೇಟಿಯಾಗಿದ್ದು ತುಂಬಾ ಖುಷಿ ವಿಚಾರ ಅಂತಾನೆ ಹೇಳ್ಬೋದು.
ಆ, ಸಾಧ್ಯವಾದರೆ ಒಂದ್ಸತಿ ಇವರ ಗೋ ಉತ್ಪನ್ನ ಕೇಂದ್ರಕ್ಕೆ ಬಂದು ಭೇಟಿ ಕೊಡ್ರಿ. ಆ, ಅವರು ಮಾಡಿರುವಂತ ಉತ್ಪನ್ನಗಳ ಬಗ್ಗೆ ಮಾಹಿತಿ ಹೇಳ್ತಾರೆ ನಿಮ್ಗೆ. ಅದ್ರ ಬಗ್ಗೆ ಟ್ರೈನಿಂಗ್ ಬೇಕಾದ್ರೂ ಕೂಡ ಅದ್ರ ವ್ಯವಸ್ಥೆಯನ್ನು ಮಾಡ್ತಾರೆ.
ಕೊಡ್
ಜೊತೆಗೆ ಆ ವಿಶೇಷವಾದಂತ ಉತ್ಪನ್ನಗಳನ್ನು ಪಡಿಬೋದು. ಯಾಕಂದ್ರೆ ಒಬ್ಬ ರೈತನೇ ಇನ್ನೊಬ್ಬ ರೈತನಿಗೆ ಸಹಾಯ ಮಾಡ್ಬೇಕು, ಅದನ್ನ ಬಿಟ್ರೆ ಬೇರೆ ಯಾರು ಮಾಡಕ್ಕಾಗಲ್ಲ. ಯಾಕಂದ್ರೆ ಈಗಿನ ಕಾಲದಲ್ಲಿ ಏನೇ ಕಲಿಯಕ್ ಹೋದ್ರುನು ಟ್ರೈನಿಂಗು, ಫೀಸು, ವಸತಿ ಸಹಿತ, ವಸತಿ ರಹಿತ ಈ ತರನೇ ಜಾಸ್ತಿ ಇದಾವೆ. ಆದ್ರೆ ಇಂಥ ರೈತರು ಸಿಗೋದು ತುಂಬಾ ಕಷ್ಟ. ಯಾರೇ ಬಂದ್ರು ಕೂಡ ಅವರಿಗೆ ಉಚಿತವಾಗಿ ನಾನು ಇದ್ರ ಬಗ್ಗೆ ಮಾಹಿತಿ ನೀಡ್ತೀನಿ ಅಂತ ಹೇಳಿದ್ದಾರೆ.
ಮಾಹಿತಿ ಕೊಡಿ.
ಇಂಥ ವಿಶೇಷ ರೈತರ ಆ ಭೇಟಿ ಮಾಡ್ರಿ, ಇವರಿಂದ ಮಾಹಿತಿ ಪಡ್ರಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.